ಎರಡು ವರ್ಷದಿಂದ ಹಾಕೊಂಡಿರೋ ಫ್ಯಾಟ್ನ ಒಂದು ತಿಂಗಳಲ್ಲಿ ನಾನು ಕರಗಿಸ್ತೀನಿ ಅಥವಾ ಒಂದು ತಿಂಗಳಲ್ಲಿ ನಾನು ಫಿಟ್ ಆಗ್ತೀನಿ ಅಂದ್ರೆ ಆಗೋದಿಲ್ಲ. ಎಕ್ಸ್ಪೆಕ್ಟೇಷನ್ ಯಾವಾಗಲೂ ಪ್ರಾಕ್ಟಿಕಲ್ ಆಗಿ ಸೆಟ್ ಮಾಡ್ಕೊಂಡ್ ಬರ್ಬೇಕು. ಮೇನ್ ಎಲ್ಲರೂ ಎಡವೋದೇ ಅಲ್ಲಿ. ನಾನು ನಾಳೆ ಜಿಮ್ಗೆ ಜಾಯ್ನ್ ಆಗ್ತೀನಿ ಅಂತ ಇವತ್ತು ಹೋಗ್ಬಿಟ್ಟು ಇಪ್ಪತ್ತು ಇಪ್ಪತ್ತೈದು ಸಾವಿರ ಶೂ ತಗೊಂಡು ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬರೋ ಅವಶ್ಯಕತೆ ಇಲ್ಲ. ಇದರಲ್ಲಿ ಏನು ಅಂತಂದ್ರೆ ಮೂರು ತಿಳ್ಕೊಬೇಕು: fitness, strength and physique are three different things. ಮೂರು ಸಹ ಒಂದೇ ದೃಷ್ಟಿನಲ್ಲಿ ನೋಡೋದನ್ನ ಫಸ್ಟ್ ಬಿಡಬೇಕು.
ತುಂಬಾ ಜನರಲ್ಲಿ ಈ ಕನ್ಫ್ಯೂಷನ್ ಕೂಡ ಇದೆ, ವರ್ಕೌಟ್ ಮುಂಚೆ ಏನ್ ತಿನ್ಬೇಕು, ವರ್ಕೌಟ್ ಆದ್ಮೇಲೆ ಏನ್ ತಿನ್ಬೇಕು, ತಿನ್ಬೇಕಾ ಬೇಡವಾ?
ನಾವು ಸ್ಟಾರ್ಟ್ ಮಾಡಿದಾಗ ಜಿಮ್ಮು ಮುನ್ನೂರ ಇನ್ನೂರೈವತ್ತು ರೂಪಾಯಿ.
ಈಗ ಎಷ್ಟು ಅಂತ ಕೇಳಲ್ಲ. ಹಾಯ್, ಹಲೋ, ನಮಸ್ಕಾರ. ಹೆಲ್ತ್ ಕಾಸ್ಟ್ಗೆ ಪ್ರೀತಿಯ ಸ್ವಾಗತ. ನಾನ್ ಪಲ್ಲವಿ. ಇವತ್ತಿನ ನಮ್ಮ ಈ ಸಂಚಿಕೆ ಫಿಟ್ನೆಸ್ ಜರ್ನಿಯಲ್ಲಿರೋರಿಗೆ, ವೇಟ್ ಲಾಸ್ ಮಾಡ್ತಾ ಇರೋರಿಗೆ. ಈ ಜರ್ನಿಯಲ್ಲಿರೋರಿಗೆ ಸುಮಾರಷ್ಟು ಪ್ರಶ್ನೆಗಳು ಕಾಡೇ ಕಾಡುತ್ತೆ. ಪ್ರೋಟೀನ್ ಶೇಕ್ ಬೇಕೇ ಬೇಕಾ? ಫಿಟ್ ಆಗಿರ್ಬೇಕು ಅಂದ್ರೆ ಜಿಮ್ಗೆ ಹೋಗ್ಲೇಬೇಕಾ? ವರ್ಕೌಟ್ ಮುಂಚೆ ಏನ್ ತಿನ್ಬೇಕು, ವರ್ಕೌಟ್ ಆದ್ಮೇಲೆ ಏನ್ ತಿನ್ಬೇಕು, ಸಂಜೆ ವರ್ಕೌಟ್ ಮಾಡ್ಬೋದಾ? ಈ ತರ ಕ್ವೆಶ್ಚನ್ಸ್ ಲಿಸ್ಟೇ ಇಷ್ಟುದ್ದ ಇರತ್ತೆ. ಇವತ್ತು ಈ ಎಲ್ಲವನ್ನ ತಿಳ್ಕೊಳ್ಳುವಂತ ಪ್ರಯತ್ನ ನಾವ್ ಮಾಡೋಣ. ನಾವ್ ಮಾತಾಡ್ತಾ ಇದೀವಿ fitness expert, fitness coach Srinivas Deepu ಅವ್ರ ಜೊತೆ. ಇಂಟ್ರೆಸ್ಟಿಂಗ್ ವಿಚಾರ ಏನು ಅಂತಂದ್ರೆ, ಇವರು ಒಬ್ರು ಸಾಫ್ಟ್ವೇರ್ ಡೆವಲಪರ್. ಈಗ ಕಂಪ್ಲೀಟ್ ಆಗಿ ಫಿಟ್ನೆಸ್ ಕಡೆ ಇವರ ಗಮನ ಬಂದಿದೆ. ಹದಿನೆಂಟು ವರ್ಷಕ್ಕಿಂತ ಹೆಚ್ಚು ಅನುಭವ ಇವರಿಗಿದೆ. ಟ್ರೈನ್ ಮಾಡ್ತಿದ್ದಾರೆ, ಕೋಚ್ ಮಾಡ್ತಿದ್ದಾರೆ. ಮತ್ತೆ ಇವರು ಸಾಫ್ಟ್ವೇರ್ ಡೆವಲಪರ್ ಆಗಿರೋದ್ರಿಂದ ಇವರು ಫಿಟ್ನೆಸ್ ನ ರೀ ನೋಡೋ ರೀತಿನೇ ಬೇರೆ, ಒಂಥರ ಅನಾಲಿಟಿಕ್ಸ್, ಒಂಥರ ಈ ಸ್ಟ್ರಾಟಜಿ ಮಾಡೋಣ ಹಾಗೆ ಹೀಗೆ ಅಂತ. ಆ ಅವರನ್ನ ಸ್ವಾಗತಿಸೋಣ. ನಿಮಗೆ ಪ್ರೀತಿಯ ಸ್ವಾಗತ. ಬಹಳ ಖುಷಿ ಆಗತ್ತೆ ನಿಮ್ಮನ್ನ ನಮ್ಮ ಸ್ಟುಡಿಯೋಗೆ ಬರ್ಮಾಡ್ಕೊಳ್ಳೋದಕ್ಕೆ ಶ್ರೀನಿವಾಸ್ ಅವರೇ.
Thank you thank you Pallavi ಅವರೇ. This is my first podcast. ಅದು ನಿಮ್ಮ ಜೊತೆ ಇಷ್ಟು ಎಕ್ಸೈಟ್ಮೆಂಟ್ ಅಲ್ಲಿ ಮಾಡ್ತಾ ಇರೋದು, it's very good. Hopefully this goes well.
Sure. ಮೊದಲನೇ ಪ್ರಶ್ನೆ, ಜೆನೆಟಿಕಲಿನೇ this part of Asia ಏನು ಅಂತಂದ್ರೆ ಜೆನೆಟಿಕಲಿನೇ ವಿಸರಲ್ ಫ್ಯಾಟ್ ನಮ್ಗೆ ಜಾಸ್ತಿ, ರೈಟ್? ಅದೇ ಕಾರಣಕ್ಕೆ ಬಹುಶಃ ಸುಮಾರಷ್ಟು ಜನ ನೀವು ಕೋಚ್ ಮಾಡೋದ್ರಿಂದ ಎಲ್ಲಾ ಮಾಡ್ತಾ ಇದ್ದೀನಿ, ಸಣ್ಣ ಮಾತ್ರ ಆಗ್ತಾ ಇಲ್ಲ ಗುರು, ಈ ತರದ ಸಮಸ್ಯೆ ಇರತ್ತೆ. ಇದನ್ನ ಹೇಗೆ ನಾವು ಟ್ಯಾಕಲ್ ಮಾಡೋದು?
ಹೌದು, ಜೆನೆಟಿಕಲಿ ನಮ್ಮಲ್ಲಿ ಬೆಲ್ಲಿ ಫ್ಯಾಟ್ ರೀಜನ್ ಅಲ್ಲಿ, ಬೆಲ್ಲಿ ಏರಿಯಾನಲ್ಲಿ ಫ್ಯಾಟ್ ಹಾಕೊಳ್ಳೋದು ತುಂಬಾ ಜಾಸ್ತಿ ಇದೆ.
ಕರೆಕ್ಟ್.
ವಿಸರಲ್ ಫ್ಯಾಟ್ ಅನ್ನೋದು ಏನು ಅಂತಂದ್ರೆ ನಿಮ್ಮ ಆರ್ಗನ್ಸ್ ಮಧ್ಯದಲ್ಲಿ ಬರುವಂತ ಫ್ಯಾಟ್.
ಹ್ಮ್
ಅದು ನೆಕ್ಸ್ಟ್ ಲೆವೆಲ್. ಯಾವಾಗ ನೀವು once you are unable to control this subcutaneous fat. Subcutaneous ಅಂದ್ರೆ ನಿಮ್ಮ ಮಸಲ್ ಮೇಲೆ ಸ್ಕಿನ್ ಮಧ್ಯ ಕೆಳಗೆ ಬರುವಂತ ಫ್ಯಾಟ್.
ಓಕೆ
ಇದು ಎಕ್ಸೀಡ್ ಆದಾಗ ನೆಕ್ಸ್ಟ್ ಜಾಗ ಎಲ್ಲಿ? ಆರ್ಗನ್ಸ್ ಮಧ್ಯದಲ್ಲಿ, ನೆಕ್ಸ್ಟ್ ಅಲ್ಲಿ ಹೋಗುತ್ತೆ. ಬಟ್ ಎನಿವೇಸ್, ಬೆಲ್ಲಿ ಫ್ಯಾಟ್ ಅಂತ ಬಂದಾಗ ಹೌದು, Indians are prone to have belly fat. But ಅದರ ಅರ್ಥ ನಮ್ಮ ಕೈಲಿ ಅದನ್ನ ತಡಿಯಕ್ಕಾಗಲ್ಲ ಅಥವಾ ಅದನ್ನ ಹೋಗ್ಸಕ್ಕಾಗಲ್ಲ ಅಂತಲ್ಲ. It just takes more time to burn the fat from it's it's kind of like a stubborn fat.
okay
ನಿಮ್ಮ ಪ್ರೋಟೀನ್ ರಿಕ್ವೈರ್ಮೆಂಟ್ ಏನಿದೆ ಅದರ ತಕ್ಕಂಗೆ ಕನ್ಸ್ಯೂಮ್ ಮಾಡಬೇಕು, ಕನ್ಸಿಸ್ಟೆಂಟ್ ಆಗಿ ವೆಯ್ಟ್ ಟ್ರೈನಿಂಗ್ ಮಾಡಬೇಕು, ಆಕ್ಟಿವ್ ಆಗಿರಬೇಕು, ನಿಮ್ಮ ಓವರ್ ಆಲ್ ಲೈಫ್ ಸ್ಟೈಲ್ನ ಸರಿಪಡಿಸ್ಕೋಬೇಕು ಅಷ್ಟೇ.
ಓಕೆ ಏನ್ ಮಾಡಿದ್ರು ಸಣ್ಣ ಆಗ್ತಾ ಇಲ್ಲ ಅನ್ನೋ ತಪ್ಪು. ಸರಿಯಾಗಿ ಮಾಡಿದ್ರೆ ಸಣ್ಣ ಆಗ್ತೀವಿ.
ಸರಿಯಾಗಿ ಮಾಡಿದ್ರೆ ಸಣ್ಣ ಆಗ್ತೀವಿ, ಕನ್ಸಿಸ್ಟೆಂಟ್ ಆಗಿ ಮಾಡಿದ್ರೆ ಸಣ್ಣ ಆಗ್ತೀವಿ. ಆಮೇಲೆ ಜೆನೆಟಿಕ್ಸ್ನ ಬ್ಲೇಮ್ ಮಾಡೋದನ್ನ ಫಸ್ಟ್ ಬಿಡಬೇಕು.
See, genetically we are prone doesn't mean that that will happen.
Right right
ಆಗೋ ಚಾನ್ಸಸ್ ಜಾಸ್ತಿ ಇರುತ್ತೆ. ಆಗೇ ಆಗುತ್ತೆ ಅಥವಾ ಆಗ್ಲೇಬೇಕು ಅಂತಲ್ಲ. ಅದು ಆಗದೆ ಇರೋದು ಅಥವಾ ಆಗೋದು ನಮ್ಮ ಕೈಲಿರುತ್ತೆ.
ಖಂಡಿತ ಅದು ಸಾಧ್ಯ ಇದೆ ಅಂತ ನೀವು ಹೇಳ್ತಾ ಇದ್ದೀರಾ.
ಹೌದು ಹೌದು.
ಆದ್ರೆ ನಿಮ್ಮದ್ ಕೇಳ್ತಾ ಇದ್ರೆ ಒಂದ್ ಅರ್ಥ ಆಗ್ತಾ ಇದೆ, ನಾವು ಸುಮಾರಷ್ಟು ತಪ್ಪು ಕಲ್ಪನೆಗಳಲ್ಲಿದ್ದೀವಿ ಮತ್ತೆ ತಪ್ಪುಗಳನ್ನ ಮಾಡ್ತಾ ಇದೀವಿ ಅಂತ. ನೀವು ಟ್ರೈನರ್ ಆಗಿರೋದ್ರಿಂದ, ಕೋಚ್ ಮಾಡ್ತಾ ಇರೋದ್ರಿಂದ, ಕಾಮನ್ ಆಗಿ ಫಿಟ್ನೆಸ್ ವಿಚಾರವಾಗಿ ನಾವು ಮಾಡ್ತಿರುವಂತ ತಪ್ಪೇನು?
ಮೊದಲನೇದು ಪ್ರಾಕ್ಟಿಕಲ್ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಳ್ದೇ ಇರೋದು. ನಾವೇನ್ ಮಾಡ್ತೀವಿ, ಯೂಶಲಿ ಫಿಟ್ನೆಸ್ ಜರ್ನಿನ ಸ್ಟಾರ್ಟ್ ಮಾಡ್ಬೇಕಾದ್ರೆ ಯಾರೋ ಒಬ್ಬರನ್ನ ಮೈಂಡಲ್ಲಿ ಇಟ್ಕೊಂಡಿರ್ತೀವಿ.
ಹೌದು ಹೌದು
ಅದು ಹಿಂದಿನ ದಿನ ಯಾವುದೋ ಒಂದು ಮೂವಿ ನೋಡಿರುತ್ತೆ, ನೋಡ್ಕೊಂಡು ಬಂದ ಬರೋದಾಗಿರ್ಬೋದು, ಅಥವಾ ಯಾವುದೋ ಒಬ್ಬ ಇನ್ಫ್ಲೂಯೆನ್ಸರ್ನ ನೋಡ್ಕೊಂಡ್ ಬರೋದಾಗಿರ್ಬೋದು. ಆ ಎಕ್ಸ್ಪೆಕ್ಟೇಷನ್ ತುಂಬಾ ಹೈ ಹೇಗೆ ಸೆಟ್ ಮಾಡ್ಕೋತೀವಿ ಅಂದ್ರೆ, it's practically in that particular time duration it won't be possible. ಆ ಥರ ಇಟ್ಕೊಂಡ್ ಬರ್ತೀವಿ. ಬಂದಾಗ ಏನಾಗುತ್ತೆ, ಒಂದು ತಿಂಗಳಲ್ಲಿ ನೀವು ಅದರಲ್ಲಿ ಅರ್ಧ ರಿಸಲ್ಟ್ ನೋಡ್ಬೇಕು ಅಂತ ಅನ್ಕೊಂತೀರಾ, ಆಗಲ್ಲ. ಅವಾಗ ಏನಾಗುತ್ತೆ, ಡಿಮೋಟಿವೇಟ್ ಆಗಿ ಬಿಟ್ಬಿಡ್ತೀವಿ. ಎರಡು ವರ್ಷದಿಂದ ಹಾಕೊಂಡಿರೋ ಫ್ಯಾಟ್ನ ಒಂದು ತಿಂಗಳಲ್ಲಿ ನಾನು ಕರಗಿಸ್ತೀನಿ ಅಥವಾ ಒಂದು ತಿಂಗಳಲ್ಲಿ ನಾನು ಫಿಟ್ ಆಗ್ತೀನಿ ಅಂದ್ರೆ ಆಗೋದಿಲ್ಲ. ಸೊ ಎಕ್ಸ್ಪೆಕ್ಟೇಷನ್ ಯಾವಾಗಲೂ ಪ್ರಾಕ್ಟಿಕಲ್ ಆಗಿ ಸೆಟ್ ಮಾಡ್ಕೊಂಡ್ ಬರ್ಬೇಕು. ಮೇನ್ ಎಲ್ಲರೂ ಎಡವೋದೇ ಅಲ್ಲಿ.
ಓಕೆ
ಅನ್ರಿಲಯಬಲ್ ಎಕ್ಸ್ಪೆಕ್ಟೇಷನ್ಸ್ ಒಂದು. ಇನ್ನೊಂದೇನು ಅಂತ ಅಂದ್ರೆ, ಕನ್ಸಿಸ್ಟೆಂಟ್ ಆಗಿ ಮಾಡೋದ್ ಮಾಡದೇ ಇರೋದು.
ಹ್ಮ್
ಯಾವಾಗಲೂ ನಾವು ಎಕ್ಸ್ಟರ್ನಲ್ ಮೋಟಿವೇಶನ್ ಮೇಲೆ ರಿಲೈ ಆಗ್ಬಿಡ್ತೀವಿ. ಏನಾಗುತ್ತೆ, ನಾವು ಏನೋ ಒಂದು ನೋಡ್ಕೊಂಡು ಮೋಟಿವೇಟ್ ಆಗಿರ್ತೀವಿ, that is external motivation. ಆ external motivation will not push you for a very long time. ಯಾವುದೇ ಒಂದು ವಿಚಾರನ ಕಂಟಿನ್ಯೂಸ್ ಆಗಿ ಯಾವಾಗ ಮಾಡ್ತೀವಿ ಅಂದ್ರೆ, ನಮ್ಮೊಳಗಡೆ ನಮ್ಗೆ ಆ ಮೋಟಿವೇಶನ್ ಬಂದಾಗ. ಅದು ಯಾವಾಗ ಬರುತ್ತೆ? Once you start enjoying that thing. ನೀವು ಯಾವ್ದಾದ್ರು ಆಗಿರ್ಬೋದು, ನೀವು ಫಿಟ್ನೆಸ್ ಅಂತ ಅಂದ್ರೆ ಎಲ್ಲರೂ ಏನು ಅನ್ಕೊಂತಾರೆ, ಜಿಮ್ಗೆ ಹೋಗಬೇಕು ಅಥವಾ ಜಿಮ್ಮಲ್ಲೇ ಮಾಡಬೇಕು ಅಂತ.
ಹೌದೌದು
Do anything that you want to do, any physical activity that you enjoy doing. ಈಗ ರೀಲ್ಸ್ ಅಲ್ಲಿ ಜಿಮ್ದು ಜಾಸ್ತಿ ಬರ್ತಾ ಇದೆ ಅಂದಾಕ್ಷಣಕ್ಕೆ ನೀವು ಸಹ ಅದನ್ನೇ ಎಂಜಾಯ್ ಮಾಡಬೇಕು ಅಥವಾ ಮಾಡೇ ಮಾಡ್ತೀರಾ ಅಂತ ಏನೂ ಇಲ್ಲ. ನೀವು ಬೇರೆ ಇನ್ನೇನೋ ಎಂಜಾಯ್ ಮಾಡ್ಬೋದು, ಎನಿ ಅದರ್ ಆಕ್ಟಿವಿಟಿ. ಸೊ ನಮ್ಗೆ ಯಾವ್ದು ಸೆಟ್ ಆಗುತ್ತೆ ಅಂತ ನೋಡಬೇಕು. ಅದನ್ನ ನಾವು ಕನ್ಸಿಸ್ಟೆಂಟ್ ಆಗಿ ಮಾಡ್ತಾ ಇದ್ರೆ you will definitely reach there.
ಒಳ್ಳೆ ಪಾಯಿಂಟ್ ಹೇಳಿದ್ರಿ ನೀವು. ಜಿಮ್ಮಿಗೆ ಹೋದ್ರೆ ಮಾತ್ರ ಫಿಟ್ನೆಸ್ ಫಿಟ್ ಆಗಿರ್ತೀವಿ ಅಂತ ಅಲ್ಲ, ಬೇರೆ ಬೇರೆದನ್ನು ಕೂಡ ಮಾಡಬಹುದು. ಅದಕ್ಕೆ ಕೆಲವು ಎಕ್ಸಾಂಪಲ್ಸ್ ಕೊಡೋದಾದ್ರೆ?
Exactly. So see, gym ಒಂದು ಟೂಲ್ ಅಷ್ಟೇ.
ಹ್ಮ್
ಆ ಟೂಲ್ನ ನಿಮಗೆ ಯೂಸ್ ಮಾಡೋ ಕಡೆ ಯೂಸ್ ಮಾಡಬೇಕು ಅಂತ ಅನ್ಸಿದ್ರೆ ಖಂಡಿತ ಯೂಸ್ ಮಾಡ್ಕೋಬಹುದು.
ಓಕೆ
ಬಟ್ ಜಿಮ್ಗೆ ಹೋಗ್ಬೇಕು ಅಂತಲ್ಲ. ಫಿಟ್ನೆಸ್ ಮೂರು ಒಂದು ಇದರಲ್ಲಿ ಏನು ಅಂತಂದ್ರೆ ಮೂರು ತಿಳ್ಕೊಬೇಕು. Fitness, strength and physique are three different things. ಮೂರು ಸಹ ಒಂದೇ ದೃಷ್ಟಿನಲ್ಲಿ ನೋಡೋದನ್ನ ಫಸ್ಟ್ ಬಿಡಬೇಕು. ಫಿಟ್ನೆಸ್ ಅಂದ್ರೆ ಏನು? ನನ್ನ ಪ್ರಕಾರ ಫಿಟ್ನೆಸ್ ಅಂದ್ರೆ ಏನು ಅಂದ್ರೆ, when you are able to do daily activities without any issues, when you have required energy throughout the day, when you able to perform better as a human being, this is fitness.
Okay hmm hmm Fitness. Hmm
Strength ಅಂದ್ರೆ ಏನು? When you are able to move the weights, when you are strong enough to lift whatever is required whenever it's required. Physique ಅಂದ್ರೆ ಏನು ಅಂತಂದ್ರೆ, physique is nothing but the by product of being fit and strong.
Okay
ಅದು physique. Just because you are fit doesn't mean you will have the good physique. Just because you are strong doesn't mean you have a good physique, and just because you have good physique doesn't mean you are fit.
hmm ಸರಿ ಸರಿ
ಇದನ್ನ ಫಸ್ಟ್ ನಾವು ಅರ್ಥ ಮಾಡ್ಕೋಬೇಕು. So all of these go hand in hand. ಆಮೇಲೆ ಜಿಮ್ಗೆ ಹೋಗಿ ಮಾಡಬೇಕು ಅಂತೇನಿಲ್ಲ, ಮನೆಯಲ್ಲೇ ನೀವು ಸ್ವಲ್ಪ ಬಾಡಿ ವೇಟ್ ಟ್ರೈನಿಂಗ್ ಮಾಡ್ಬೋದು, ರೆಸಿಸ್ಟೆನ್ಸ್ ಬ್ಯಾಂಡ್ ಯೂಸ್ ಮಾಡಿಕೊಂಡು ಟ್ರೈನಿಂಗ್ನ ಮಾಡ್ಬೋದು, ಅಥವಾ ಬೇಸಿಕ್ ವೆಯ್ಟ್ಸ್ನ ಮನೆಯಲ್ಲಿ ಇಟ್ಕೊಂಡು ಮಾಡ್ಬೋದು.
ಓಕೆ
ಬಟ್ ಜಿಮ್ಗೆ ಹೋಗೋದ್ರಿಂದ ಒಂದು ಸ್ಲೈಟ್ ಎಡ್ಜ್ ಇದೆ.
ಹ್ಮ್
ಏನು ಅಂತ ಅಂದ್ರೆ, ನಿಮಗೆ ಜಿಮ್ಮಲ್ಲಿ ಒಂದು ಕಮ್ಯುನಿಟಿ ಬಿಲ್ಡ್ ಆಗಿರುತ್ತೆ.
ನೀವು ಜಿಮ್ಗೆ ಹೋದಾಗ ಏನಾಗುತ್ತೆ, ಬೇರೆಯವ್ರನ್ನ ನೋಡ್ಕೊಂಡು you get ಇನ್ಸ್ಪೈರ್ಡ್ ಮಾಡೋ ಚಾನ್ಸಸ್ ಜಾಸ್ತಿ ಇರುತ್ತೆ.
Inspire ಆಗಿ. ಹ್ಮ್
And you have room for progress there. Required equipments ಇರುತ್ತೆ, ನಿಮ್ಮ ಗೋಲ್ಗೆ ತಕ್ಕಂಗೆ ಯಾವ ಇಕ್ವಿಪ್ಮೆಂಟ್ಸ್ ಬೇಕೋ ಅದಿರುತ್ತೆ. ನೀವು ತುಂಬಾ ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಮನೆಯಲ್ಲಿ ಎಲ್ಲಾನು ಸಹ ಸಿಗೋದಿಲ್ಲ, ಸೆಟಪ್ಪೇ ಒಂದು ಕಷ್ಟ ಆಗ್ಬಿಡುತ್ತೆ ಎಷ್ಟೊಂದು ಜನಕ್ಕೆ.
ಹ್ಮ್ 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 ಹ್ಮ್
ಸೊ ಅಲ್ಲಿ ಹೋದಾಗ ನಿಮಗೆ ಟ್ರೈನ್ ಮಾಡೋದಕ್ಕೆ, ಪ್ರೋಗ್ರೆಸ್ ಆಗೋದಕ್ಕೆ ಬೇಕಾಗಿರುವಂತ ಎಲ್ಲ ಸಾಧ್ಯತೆಗಳು ಜಿಮ್ಮಲ್ಲಿ ಹೆಚ್ಚಿರುತ್ತೆ. ಅದರ ಅರ್ಥ ಜಿಮ್ಗೆ ಹೋಗ್ಬೇಕು ಅಂತಲ್ಲ, ಮನೇಲೂ ಸಹ ಫಿಟ್ ಆಗಿರೋದಕ್ಕೆ ಮನೇಲೂ ಸಹ ಮಾಡ್ಬೋದು.
What are the other examples ನೀವು ಹೇಳಕ್ ಇಷ್ಟಪಡ್ತೀರಾ? ಒಂದು ಫಿಟ್ ಆಗಿರ್ಬೇಕು ಅಂದ್ರೆ ಜಿಮ್ ಮಾಡಿ, ಅದು ಬಿಟ್ಟು
ನೀವು ರನ್ನಿಂಗ್ ಹೋಗ್ಬೋದು, ಸ್ವಿಮ್ಮಿಂಗ್ ಹೋಗ್ಬೋದು, ಯಾವ್ದಾದ್ರು ಸ್ಪೋರ್ಟ್ಸ್ ಅಲ್ಲಿ ಇಂಡಲ್ಜ್ ಆಗ್ಬೋದು.
ಹ್ಮ್
But at the end of the day ನೀವು even if you indulge yourself in any sort of sports, ಒಂದು ರೀತಿಯ ರೆಸಿಸ್ಟೆನ್ಸ್ ಟ್ರೈನಿಂಗ್ ಬೇಕಾಗೇ ಬೇಕಾಗುತ್ತೆ ಮಸಲ್ನ ಬಿಲ್ಡ್ ಮಾಡೋದಕ್ಕೆ, ನಿಮ್ಮ ಕಂಡೀಷನ್ನ ಬೆಟರ್ ಮಾಡೋದಕ್ಕೆ. ಸೊ ಅದಕ್ಕೆ ಅಟ್ಲೀಸ್ಟ್ ಆ ಮಿನಿಮಲ್ ವೆಯ್ಟ್ಸ್ ಏನ್ ಬೇಕಾಗುತ್ತೆ ಅದನ್ನ ನೀವು ಮನೆಯಲ್ಲಿ ಬೇಕಾದ್ರೂ ಮಾಡ್ಬೋದು, ಅಥವಾ ನೀವು ಎಲ್ಲಿ ಸ್ಪೋರ್ಟ್ಸ್ ಕ್ಲಬ್ಸ್ ಎಲ್ಲಿ ಸೇರಿರ್ತಾರೆ ಅಲ್ಲಿ ಬೇಕಾದ್ರೂ ಮಾಡ್ಕೋಬಹುದು. Doesn't necessarily have to be inside a proper commercial gym only.
Okay, ಈಗ ನೀವ್ ಹೇಳಿದ್ರಿ ಫಿಸಿಕ್ ಬೇರೆ, ಫಿಟ್ ಆಗಿರೋದು ಬೇರೆ, ಸ್ಟ್ರೆಂತ್ ಬೇರೆ ಅಂತೆಲ್ಲ ನೀವ್ ಹೇಳಿದ್ರಿ. ಈಗ ಒಬ್ರು ಯಾರೋ ನಿರ್ಧಾರ ಮಾಡ್ತಾರೆ, ಇಲ್ಲ ನಾನು ಜಿಮ್ಮಿಗೆ ಹೋಗಿ ಫಿಟ್ ಆಗಿರ್ತೀನಿ, ಅದನ್ನೇ ನಾನು ಆಯ್ಕೆ ಮಾಡ್ಕೋತೀನಿ ಅಂತ. ಸೊ ಹಾಗೆ ಆಯ್ಕೆ ಮಾಡ್ಕೊಳ್ಳೋರು ಗಮನಿಸಬೇಕಾಗಿರುವಂತಹ ಅಂಶಗಳು ಯಾವ್ದು?
ನೀವು ಜಿಮ್ಗೆ ಹೋಗ್ಬೇಕಾದ್ರೆ ಫಸ್ಟ್ ನೋಡ್ಕೊ ನೋಡ್ಬೇಕಾಗಿರೋ ವಿಷಯ ಏನು ಅಂತಂದ್ರೆ, ಜಿಮ್ ನಿಮ್ಮ ಮನೆಯಿಂದ ಎಷ್ಟು ದೂರ ಇದೆ. ಎಲ್ಲರೂ ಎಡವೋದಿಲ್ಲ. ಮನೆಯಿಂದ ಜಿಮ್ ಐದರಿಂದ ಹತ್ತು ನಿಮಿಷದೊಳಗಡೆ ಇದ್ದಷ್ಟು your consistency will get better.
Okay,
ಯಾಕೆಂದ್ರೆ ಎಲ್ಲರೂ ಈಗ ಬ್ಯುಸಿ ಇರ್ತಾರೆ, ಎಲ್ಲ ಕೆಲಸ ಮುಗಿಸ್ಕೊಂಡ್ ಬಂದಿರ್ತಾರೆ. ಆಫೀಸಿಂದ ನೀವು ಮನೆಗೆ ಬಂದ್ಮೇಲೆ ಮನೆಯಿಂದ ಜಿಮ್ಗೆ ಹೋಗೋದೇ ಇನ್ನೊಂದು ಕೆಲಸ ಆಗ್ಬಾರ್ದು. ನಿಮ್ಗೆ ಎಷ್ಟೊಂದ್ಸಲ ಏನಾಗುತ್ತೆ, ನಿಮ್ ಯಾವಾಗ್ಲೂ ಒಂದೇ ತರ ಇರಲ್ಲ ಮೋಟಿವೇಶನ್, ಸ್ಟ್ರೆಸ್ ಲೆವೆಲ್ಸ್ ಒಂದೇ ತರ ಇರಲ್ಲ.
ಹೌದೌದು.
ಮನೆಗೆ ಬಂದಾಗ ಸುಸ್ತಾಗಿರುತ್ತೆ. ಸುಸ್ತಾದಾಗ ಜಿಮ್ಗೆ ಒಂದು ಐದರಿಂದ ಹತ್ತು ನಿಮಿಷದೊಳಗಡೆ ಹೋಗೋ ತರ ಇತ್ತು ಅಂದ್ರೆ it will be easy. ಸುಮ್ಮನೆ ಹೋಗ್ತಾರೆ, ಹೋದ್ಮೇಲೆ ಅಲ್ಲಿ ಅವ್ರ ಮೂಡ್ ಚೇಂಜ್ ಆಗುತ್ತೆ, ಅವ್ರು ಅವ್ರ ಪಾಡ್ಗೆ ಅವ್ರು ಎಕ್ಸರ್ಸೈಸ್ ಮಾಡಕ್ ಸ್ಟಾರ್ಟ್ ಮಾಡ್ತಾರೆ.
ಓಕೆ
ಜಿಮ್ಗೆ ಹೋಗೋದೇ ಅರ್ಧ ಗಂಟೆ ಕೆಲಸ ಆಗ್ಬಿಟ್ರೆ ಆ ಅರ್ಧ ಗಂಟೆ ಸ್ಪೆಂಡ್ ಮಾಡ್ಬೇಕಂತಾನೆ ಹೋಗಲ್ಲ. ಮೇನ್ ಅದು ಫಸ್ಟ್ ಜಿಮ್ ಹತ್ರದಲ್ಲಿ ಇದೆಯಾ, ಮನೆಗೆ ಆದಷ್ಟು ಹತ್ರ ಇರಬೇಕು. ಎರಡನೇದು, ಆ ಜಿಮ್ ಅಲ್ಲಿ ಕ್ರೌಡ್ ಹೇಗಿದೆ, ಜಿಮ್ಮಿನ ವೈಬ್ ಹೇಗಿದೆ, ನಿಮಗೆ ಸೆಟ್ ಆಗುತ್ತಾ ಅಂತ ನೋಡಿ. ಎಷ್ಟೊಂದ್ಸಲ ಜಿಮ್ ಬಿಡೋದಕ್ಕೆ one of the reason also is the crowd.
Okay
ನಿಮ್ಗೆ ಆ ಜಿಮ್ ಒಳಗೆ ಹೋಗಿ ಒಂದೆರಡು ಟ್ರಯಲ್ ಸೆಷನ್ಸ್ ನೋಡಿ, ನೋಡ್ಬಿಟ್ಟು ನಿಮ್ಗೆ ಅಲ್ಲಿ ಸೆಟ್ ಆಗ್ತಾ ಇದೆಯಾ, ಆ ಕ್ರೌಡ್ ನಿಮಗೆ ಮ್ಯಾಚ್ ಆಗುತ್ತೆ, ನೀವು ಹೋಗ್ತಾ ಇರೋ ಟೈಮಲ್ಲಿ ಬರ್ತಾ ಇರೋಂಥ ಕ್ರೌಡ್ ನಿಮ್ಗೆ ಓಕೆನಾ, ಇದನ್ನ ನೋಡ್ಕೊಂಡು ಜಾಯ್ನ್ ಆಗಿ.
ಹ್ಮ್ ಹ್ಮ್
ಮೂರನೇದು ಹೈಜೀನ್ ಅಂಡ್ ಕ್ಲೆನ್ಲಿನೆಸ್. ನಾನು ಯಾವಾಗ್ಲೂ ಹೇಳ್ತೀನಿ, ಹೈಜೀನ್, ಒಂದು ಜಿಮ್ಮಿನ ಹೈಜೀನ್ ಚೆಕ್ ಮಾಡಬೇಕು ಅಂತ ಅಂದ್ರೆ ಆ ಜಿಮ್ನ ಲಾಕರ್ ರೂಮ್ಗೆ ಹೋಗಿ.
ಓಕೆ
ಲಾಕರ್ ರೂಮ್ ಕ್ಲೀನ್ ಆಗಿತ್ತು, ಸ್ಮೆಲ್ಲಿ ಇಲ್ಲ, ಚೆನ್ನಾಗಿದೆ, ಹೈಜೀನ್ ಆಗಿ ಅಂತಂದ್ರೆ ಅವ್ರ ಪಕ್ಕ ಎಕ್ವಿಪ್ಮೆಂಟ್ಸ್ನು ಸಹ ಚೆನ್ನಾಗಿ ಇಟ್ಕೊಂಡಿರ್ತಾರೆ, ಹೈಜೀನ್ ಆಗಿ ಇಟ್ಕೊಂಡಿರ್ತಾರೆ. ಇನ್ನೊಂದೇನು ಅಂತಂದ್ರೆ ಅಲ್ಲಿರುವಂತ ಜಿಮ್ಮಲ್ಲಿರುವಂತ ಟ್ರೈನರ್ಸ್ಗೆ ನಾಲೆಜಬಲ್ ಟ್ರೈನರ್ಸ್ ಇದಾರ, ಅವ್ರು ನಿಮ್ಗೆ ಹೆಲ್ಪ್ ಮಾಡ್ತಾರ, ಅವ್ರು ಕರೆಕ್ಟಾಗಿ ಕಮ್ಯುನಿಕೇಟ್ ಮಾಡ್ತಾರ, ಅದನ್ನ ನೋಡಿ.
ಹ್ಮ್ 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 ಹ್ಮ್
ಇದೆಲ್ಲ ನೋಡೋದಕ್ಕೆ ಒಂದು ಮೂರರಿಂದ ನಾಲ್ಕು ದಿನ ನೀವು ಯಾವುದೇ ಜಿಮ್ ಆದ್ರೂ ಟ್ರಯಲ್ ತಗೊಳ್ಳೋದು ಯಾವಾಗಲೂ ಬೆಟರ್.
ಬೇಕಾಗತ್ತೆ.
ಟ್ರಯಲ್ ತಗೊಂಡು if it works out well and good, ಇಲ್ಲ ಅಂತಂದ್ರೆ move to the next gym.
Okay, ಈಗ ಫಿಟ್ನೆಸ್ ಬಗ್ಗೆ ಗಾಳಿಗಂಧ ಗೊತ್ತಿಲ್ಲದೆ ಇರೋರು ನಾನು ಜಿಮ್ಮಿಗೆ ಹೋಗ್ಬೇಕು ಅಂತ ನಿರ್ಧಾರ ಮಾಡ್ತಾರೆ. ನಿಮ್ ತರ ಹೇಳಿ, ನೀವ್ ಹೇಳಿದ ಅಂತ ಅಷ್ಟು ಪಾಯಿಂಟ್ಸ್ ನ ಅವ್ರ ಗಮನದಲ್ಲಿ ಇಟ್ಕೋತಾರೆ. ಟ್ರೈನರ್ ನಂಗೆ ಸೂಟ್ ಆಗ್ತಾರಾ ಇಲ್ವಾ ಅಂತ ಹೇಗ್ ಗೊತ್ತಾಗತ್ತೆ?
ಯಾವುದೇ ಒಬ್ಬ ಟ್ರೈನರ್ ಜೊತೆ ನೀವು ಮಾತಾಡಿದಾಗ ಏನ್ ತಿಳ್ಕೊಬೇಕು ಅಂತ ಅಂದ್ರೆ, ಅವರು ಏನಾದ್ರು ಒಂದು ಪ್ಲಾನ್ ಮಾಡ್ಬೇಕಾದ್ರೆ ಬರೀ ನಿಮ್ಮ ಹೈಟು, ವೆಯ್ಟು, ನಿಮ್ ಗೋಲ್ ಏನು, ಇಷ್ಟು ಮಾತ್ರ ಕೇಳಿ ಮಾಡ್ತಾ ಇದಾರಾ ಅಥವಾ ನಿಮ್ ಬಗ್ಗೆ ಪೂರ್ತಿ ತಿಳ್ಕೊತಾ ಇದಾರಾ ಅಂತ. ಬರೀ height, weight ಮತ್ತೆ ನಿಮ್ ಗೋಲ್ ತಿಳ್ಕೊಂಡು ಮಾಡೋದ್ರಿಂದ ನೀವು ಅದನ್ನ ಖಂಡಿತ ಫಾಲೋ ಮಾಡೋದಕ್ಕೆ ಆಗಲ್ಲ.
Okay
ಯಾವುದೇ ಒಬ್ಬ ಒಳ್ಳೆ ಟ್ರೈನರು ನಿಮ್ಮ ಲೈಫ್ ಸ್ಟೈಲ್ ಏನು, ನಿಮ್ಮ ಶೆಡ್ಯೂಲ್, ನಿಮ್ಮ ಈಟಿಂಗ್ ಪ್ರಿಫರೆನ್ಸಸ್, ನಿಮ್ಮ ಟ್ರೈನಿಂಗ್ ಹಿಸ್ಟ್ರಿ ಏನು, ಇಂಜುರೀಸ್ ಇದೆಯಾ, what are the things you can and cannot do, ಇದೆಲ್ಲಾನು ಸಹ ಕನ್ಸಿಡರ್ ಮಾಡಿ ನಿಮ್ಮ ಲೈಫ್ ಸ್ಟೈಲ್ಗೆ ಸೆಟ್ ಆಗುವಂತ ಪ್ಲಾನ್ ಮಾಡೋದು.
hmm hmm hmm
See, any program, any plan should be around your lifestyle.
Okay
ಆಗ the sustainability will be better. ಈಗ ನಿಮ್ಮ ಲೈಫ್ ಸ್ಟೈಲ್ಗೆ ಸುತ್ತ ಇಲ್ದಿರೋದನ್ನ ನೀವು if you want to do something out of your lifestyle, you won't be able to sustain that. ಒಂದಿನ ಮಾಡ್ತೀರಾ, ಎರಡು ದಿನ ಮಾಡ್ತೀರಾ, ಆಮೇಲೆ ನಿಮ್ಮ ಲೈಫ್ ಸ್ಟೈಲ್ಗೆ ಅದು ಸೆಟ್ ಆಗ್ತಿಲ್ಲ ಅಂತಂದ್ರೆ ಆಬ್ವಿಯಸ್ಲಿ ಯಾವುದೋ ಒಂದ್ ಕಡೆ ಅದನ್ನ ಬಿಟ್ಟೇ ಬಿಡ್ತೀರಾ. ಸೊ ಯಾವಾಗಲೂ ಅಷ್ಟೇ, ನಿಮ್ಮ ಲೈಫ್ ಸ್ಟೈಲ್ ಸುತ್ತ ಪ್ಲಾನ್ ಆಗೋ ತರ ಮಾಡ್ತಾ ಇದ್ದಾರಾ, ಅದನ್ನ ಫಸ್ಟ್ ಗಮನಿಸಿ. ಎರಡನೇದು ಕಮ್ಯುನಿಕೇಶನ್. ಅವ್ರ ಜೊತೆ ನಿಮ್ಗೆ ಚೆನ್ನಾಗಿ ಕಮ್ಯುನಿಕೇಟ್ ಮಾಡಕ್ ಆಗ್ತಿದ್ಯಾ? ಕಮ್ಯುನಿಕೇಶನ್ ಅಂದ್ರೆ ಸುಮ್ಮನೆ ಚೆನ್ನಾಗಿ ಮಾತಾಡ್ಕೊಂಡು ಹರಟೆ ಹೊಡೆಯೋದು ಅಂತಲ್ಲ. What you want to express and what is it that they are trying to express you, ನಿಮ್ಗೆ ಅದು ಅರ್ಥ ಆಗ್ತಿದೆಯಾ? ಏನ್ ಹೇಳೋದಕ್ಕೆ ಟ್ರೈ ಮಾಡ್ತಾ ಇದಾರೆ ಅದು ಅರ್ಥ ಆಗ್ತಿದೆ? ನಿಮ್ ನಿಮ್ ಭಾಷೆಗೆ, ಅಂದ್ರೆ ನಿಮ್ಮ ಅಂಡರ್ಸ್ಟ್ಯಾಂಡಿಂಗ್ ಲೆವೆಲ್ ಅಲ್ಲಿ ಅವ್ರು ಅರ್ಥ ಮಾಡಿಸ್ಬೇಕು. ಅವ್ರಿಗೆ ಗೊತ್ತಿದೆ ಅಂತ ಅವ್ರು ಏನೋ ಹೇಳಿದ್ರೆ ನಿಮ್ಗೇನೋ ಅರ್ಥ ಆಗ್ತಿರಲ್ಲ.
ಅರ್ಥ
ಅಂಡ್ ಅವ್ರು ಏನೇ ಪ್ಲಾನ್ ಮಾಡಿದ್ರು ಸಹ they should also be able to explain why they have added things that they have added there.
ಹಾ Okay
Why is it that you are doing things you are doing? ಅದನ್ನ ಅವರು ನಿಮ್ಗೆ ಎಕ್ಸ್ಪ್ಲೇನ್ ಮಾಡೋ ಕೆಪಾಸಿಟಿ ಇರಬೇಕು.
hmm hmm hmm
ನೀವು ಕೇಳೋ ಕ್ವೆಶನ್ಸ್ಗೆ ಅವ್ರು ಆನ್ಸರ್ ಮಾಡಬೇಕು. ಸೊ ಇದೆಲ್ಲ ಸೆಟ್ ಆಯ್ತು ಅಂದ್ರೆ you're good to go.
I am taking this like a journey, ಆಯ್ತಾ ಶ್ರೀನಿವಾಸ್ ಅವರೇ? ಮೊದಲು ಜಿಮ್ಗೆ ಸೇರ್ಕೋಬೇಕು ಅಂದ್ರೆ ಏನೇನೋ ಕನ್ಸಿಡರ್ ಮಾಡಿದ್ವಿ, ಆಮೇಲೆ ಕೋಚ್ ಯಾವ ತರ ಇರಬೇಕು ಅಂತ ಕನ್ಸಿಡರ್ ಮಾಡಿದ್ವಿ. ಇನ್ನೊಂದು ಏನು ಅಂತಂದ್ರೆ, ಅತಿ ಹೆಚ್ಚು ನ್ಯೂ ಇಯರ್ಗೆ ಮೆಂಬರ್ಶಿಪ್ಸ್ ಎನ್ರೋಲ್ ಆಗುತ್ತೆ ಬಿಫೋರ್ ನ್ಯೂ ಇಯರ್ ಮತ್ತೆ ನ್ಯೂ ಇಯರ್ ಟೈಮ್ನಲ್ಲಿ. ಅದರ ನಂತರ ಫುಲ್ಲು ಕ್ಯಾನ್ಸಲ್ ಆಗುತ್ತೆ. ಜಿಮ್ಮಿಗೆ ಹೋಗೋಕ್ ಮುಂಚೆನೆ ಸಿಕ್ಕಾಪಟ್ಟೆ ಖರ್ಚು ಕೂಡ, ಶೂಸ್ ತಗೋಬೇಕು, ಬಟ್ಟೆ ತಗೋಬೇಕು, ಹೀಗಿರ್ಬೇಕು, ಹಾಗಿರ್ಬೇಕು. ಯಾಕೆ ಅಷ್ಟೊಂದು ಸಬ್ಸ್ಕ್ರಿಪ್ಷನ್ಸ್ ಕ್ಯಾನ್ಸಲ್ ಆಗುತ್ತೆ?
ಯಾಕೆ ಸಬ್ಸ್ಕ್ರಿಪ್ ಸಬ್ಸ್ಕ್ರೈಬ್ ಮಾಡ್ಕೊಂತಾರೆ ಅಂತ ಅಂದ್ರೆ ರೆಸೊಲ್ಯೂಷನ್, ನ್ಯೂ ಇಯರ್ ರೆಸೊಲ್ಯೂಷನ್.
ಆ
ಅವರನ್ನ ಅವ್ರೇನೋ ಒಂದು ಚೇಂಜ್ ಮಾಡ್ಕೊಬೇಕು ಅಂತ ಹೇಳ್ತಾರೆ, which is a very good thing.
ಕರೆಕ್ಟ್ ಹಾ
ನಾನು ಯಾವಾಗಲೂ ರೆಸೊಲ್ಯೂಷನ್ ಎಲ್ಲರೂ ಅದೇನು ರೆಸೊಲ್ಯೂಷನ್ ಇಟ್ಕೊಂಡು ಮಾಡೋಂಥದ್ದೇನು, if you want to do, you'll do any time ಅಂತಾರೆ.
Do it any day, correct.
It is it is good it is good but for someone who's really wanting to change themself, resolution is a very good thing because they are trying a new thing. ಅದು ವರ್ಕೌಟ್ ಆಗುತ್ತೋ ಇಲ್ವೋ ಅದು ಬೇರೆ. ಈಗ ನಾನು ಏನೋ ಒಂದು ಹೊಸದಾಗಿ ಟ್ರೈ ಮಾಡಬೇಕು ಅಂದ್ರೆ ಏನೋ ಒಂದು ಮೈಂಡಲ್ಲಿ ಇಟ್ಕೊಂಡು, ಓಕೆ, ನಾನು ನಾಳೆಯಿಂದ ಮಾಡೋಣ ಅಂತ ಮಾಡ್ದಾಗ್ಲೇನೆ ಅಲ್ಲಿ at least give it a try. ನಾನು ಎಂಜಾಯ್ ಮಾಡಲಿಲ್ಲ ಅಂದ್ರೆ ಬಿಡ್ತೀನಿ, ಓಕೆ, ವೆಲ್ ಅಂಡ್ ಗುಡ್, ಬಿಡೋದು is fine, but try at least ಮಾಡ್ತಾರಲ್ಲ, ಅದಕ್ಕೆ resolution is very good.
Okay, is good. Okay.
Subscription cancel ಆಗೋದಕ್ಕೆ ರೀಸನ್ ಏನು ಅಂತ ಅಂದ್ರೆ, ಒಂದು ನಾ ಹೇಳ್ದಂಗೆ ಪ್ರಾಕ್ಟಿಕಲ್ ಎಕ್ಸ್ಪೆಕ್ಟೇಷನ್ಸ್ ಇರೋದಿಲ್ಲ.
ಇರಲ್ಲ.
ಅವ್ರ ಎಕ್ಸ್ಪೆಕ್ಟೇಷನ್ಸೇ ಬೇರೆ ಇರುತ್ತೆ. ಆ ಎಕ್ಸ್ಪೆಕ್ಟೇಷನ್ಸ್ ತಕ್ಕಂಗೆ ಒಂದ್ ತಿಂಗಳಲ್ಲಿ, ಒಂದೂವರೆ ತಿಂಗಳಲ್ಲಿ ಅವ್ರ ರಿಸಲ್ಟ್ ನೋಡ್ತಿರಲ್ಲ. ಎರಡನೇದೇನು ಅಂತ ಅಂದ್ರೆ, because of The gym intimidation. Gym intimidation is a very real thing. ಏನು ಅಂತಂದ್ರೆ ಕೆಲವರು ಕೆಲವು ಜಿಮ್ಗಳಲ್ಲಿ ಕೆಲವರು ಹೇಗೆ ಅಂತಂದ್ರೆ ಹೋದಾಗ ಅಲ್ಲಿನ ವೈಬ್ ಸೆಟ್ ಆಗ್ತಿರಲ್ಲ, ಅಲ್ಲಿ ಬೇರೆಯವ್ರನ್ನ ನೋಡಿ ಇಂಟಿಮಿಡೇಟ್ ಆಗ್ತಾ ಇರ್ತಾರೆ.
ಹ್ಮ್ ಹ್ಮ್ ಹ್ಮ್
ಅಂಡ್ ಅಲ್ಲಿ ಸಿಗೋವಂಥ ಲುಕ್ಸ್ ಇರ್ಬೋದು, ಕಾಮೆಂಟ್ಸ್ ಇರ್ಬೋದು, ಜಡ್ಜ್ಮೆಂಟ್ಸ್ ಇರ್ಬೋದು, ಅದರಿಂದನೂ ಸಹ ಎಷ್ಟೊಂದು ಸಲ ಕ್ಯಾನ್ಸಲೇಷನ್ಸ್ ಆಗುತ್ತೆ. That is a that's a very bad and negative thing, but that is how it is like.
Okay.
ಎರಡನೇದದು. ಇನ್ನೊಂದೇನು ಅಂತ ಅಂದ್ರೆ, ಲೈಕ್ I said, enjoy ಮಾಡ್ತಿರಲ್ಲ. <laughs> ನೀವು ಯಾವಾಗ ಒಂದನ್ನ ಎಂಜಾಯ್ ಮಾಡೋದಿಲ್ಲ ಅವಾಗ ಸಬ್ಸ್ಕ್ರಿಪ್ಷನ್ಸ್ ಕ್ಯಾನ್ಸಲ್ ಆಗುತ್ತೆ, ಅವರು ಬಿಡ್ತಾರೆ. ಅದನ್ನ ರಿಯಲ್ ರೀಸನ್ಗೆ ನಾನು ಎಂಜಾಯ್ ಮಾಡ್ತಿಲ್ಲ ಅಂತ ಬಿಟ್ಟು ಬೇರೆದನ್ನ ಟ್ರೈ ಮಾಡ್ತಿದ್ರೆ well and good. But demotivate ಆಗಿ ಅಥವಾ ಮೋಟಿವೇಶನ್ ಕಮ್ಮಿ ಆಗಿ ಮಾಡ್ತಿದ್ರೆ I think it's better to look yourself as to what is it that you actually want ಅಂತ ಒಂದ್ಸಲ ನೀವೇ ನಿಮ್ಮನ್ನ ರಿವೈವ್ ಮಾಡ್ಕೊಂಡು ನೋಡ್ಕೋಬೇಕಾಗತ್ತೆ. ನಾನು ಮಾಡ್ತಾ ಇರೋದು ಸರಿ ಇದೆಯಾ ಇಲ್ವಾ, ನನಗೆ ಏನ್ ಬೇಕು ಏನ್ ಬೇಡ, ಅದನ್ನ ಒಂದ್ಸಲ ನೋಡ್ಕೋಬೇಕಾಗತ್ತೆ.
ಸರಿ ಇದೆಯಾ? ಹ್ಮ್ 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 ಓಕೆ, ಮತ್ತೆ ಜಿಮ್ಮಿಗೆ ಹೋದ್ರೇನೆ ಫಿಟ್ಟಾ ಅನ್ನೋದಕ್ಕೆ ನೀವು ಉತ್ತರ ಕೊಟ್ರಿ. ಇನ್ನೊಂದೇನಾಗುತ್ತೆ ಅಂತಂದ್ರೆ, gym also comes at a cost.
ಹ್ಮ್ ಸ್ವಲ್ಪ ಖರ್ಚಾಗತ್ತೆ, ಬಟ್ ತುಂಬಾ ಖರ್ಚು ಮಾಡಿ ತುಂಬಾ ಹೈ ಬಜೆಟ್ ಅಲ್ಲೇ ಮಾಡ್ಬೇಕು ಅಂತ ಏನಿಲ್ಲ.
ಏನಿಲ್ಲ. ಓಕೆ,
ನೀವು ಸ್ಟಾರ್ಟ್ ಮಾಡ್ಬೇಕಾದ್ರೆ ನಿಮ್ಗೆ ನೀವು ಆ ಕಾನ್ಫಿಡೆನ್ಸ್ ಬರೋವರೆಗೂ, ಇಲ್ಲ ನಾನು ಇದನ್ನ ತುಂಬಾ ಲಾಂಗ್ ಟರ್ಮ್ ಮಾಡ್ತೀನಿ, ಆರಾಮಾಗಿ ಕಂಟಿನ್ಯೂಸ್ ಆಗಿ ಮಾಡ್ತೀನಿ ಅಂತ ಆ ಕಾನ್ಫಿಡೆನ್ಸ್ ಬರೋವರೆಗೂ ತುಂಬಾ ಖರ್ಚು ಮಾಡೋ ಅವಶ್ಯಕತೆ ಇಲ್ಲ. ಎಲ್ಲ ನಾನು ನಾಳೆ ಜಿಮ್ಗೆ ಜಾಯ್ನ್ ಆಗ್ತೀನಿ ಅಂತ ಇವತ್ತು ಹೋಗ್ಬಿಟ್ಟು ಇಪ್ಪತ್ತು ಇಪ್ಪತ್ತೈದು ಸಾವಿರ ಶೂ ತಗೊಂಡು ಎಲ್ಲ ಶಾಪಿಂಗ್ ಮಾಡ್ಕೊಂಡು ಬರೋ ಅವಶ್ಯಕತೆ ಇಲ್ಲ. ಇರೋದನ್ನೇ ಯೂಸ್ ಮಾಡಿ. ಆಮೇಲೆ ನಿಮ್ಗೆ ಏನಾದ್ರು ಅನ್ಸಿದ್ರೆ, ಇಲ್ಲ this is something that I do for a very long time, ಈಗ ಇದ್ರ ಮೇಲೆ ಸ್ಪೆಂಡ್ ಮಾಡೋಣ ಅಂತ ಅನ್ಸಿದ್ರೆ ಆಗ ಸ್ಪೆಂಡ್ ಮಾಡಿ. ಜಿಮ್ಸು ಅಷ್ಟೇ, ನೀವು ಸ್ಟಾರ್ಟ್ ಮಾಡ್ಬೇಕಾದ್ರೆ ನೀವು ಯಾವ್ದೋ ಇಪ್ಪತ್ತು ಸಾವಿರ ಇಪ್ಪತ್ತೈದು ಸಾವಿರ ಆನ್ಯುವಲ್ ಮೆಂಬರ್ಶಿಪ್ ಇರೋ ಜಿಮ್ಮೇ ಹೋಗ್ಬೇಕು ಅಂತೇನಿಲ್ಲ.
ಏನಿಲ್ಲ. ಕರೆಕ್ಟ್.
ಮೂರ್ ತಿಂಗಳೇ ತಗೊಳ್ಳಿ, ಆರು ತಿಂಗಳೇ ತಗೊಳ್ಳಿ, ಕಮ್ಮಿ ಬಜೆಟ್ ಅಲ್ಲೇ ಮಾಡಿ. ಆಮೇಲೆ ಹೋಗ್ತಾ ಇದ್ದಂಗೆನೆ ಸಪ್ಲಿಮೆಂಟ್, ಇಡೀ ಸಪ್ಲಿಮೆಂಟ್ ಅಂಗಡಿನ ಮನೇಲಿ ಇಟ್ಕೊಳ್ಳೋ ಅವಶ್ಯಕತೆನೂ ಇಲ್ಲ. ಏನು ಸಪ್ಲಿಮೆಂಟ್ಸ್ ಬೇ ಇಲ್ದಿರಲೇ ಸ್ಟಾರ್ಟ್ ಮಾಡಿ ಫಸ್ಟ್. ಆಮೇಲೆ ಬೇಕು ಅಂತಂದ್ರೆ ನಿಮ್ಗೆ ಯಾವ್ದು ಯಾವ್ದು ಅವಶ್ಯಕತೆ ಇದೆ ಒಂದೊಂದ್ರ ಮೇಲೆ ಸ್ಪೆಂಡ್ ಮಾಡ್ತಾ ಬನ್ನಿ. ಎಕ್ಸ್ಪೆನ್ಸಿವ್ ಆಗಿರ್ಬೇಕು ಅಂತ ಏನಿಲ್ಲ. ಆಕ್ಚುಲಿ ನಾವು ಸ್ಟಾರ್ಟ್ ಮಾಡಿದಾಗ ಜಿಮ್ಮು ಮುನ್ನೂರ ಇನ್ನೂರೈವತ್ತು ರೂಪಾಯಿ
ಓ ಓಕೆ ಓಕೆ.
ಇನ್ನೂರೈವತ್ತು ರೂಪಾಯಿ ಆಯ್ತು.
<laughs> ಈಗ ಎಷ್ಟು ಅಂತ ಕೇಳಲ್ಲ.
<laughs> ಈಗೆಲ್ಲ ಜಾಸ್ತಿ ಆಗ್ಬಿಟ್ಟಿದೆ.
<laughs> ಓಕೆ, ನೀವು ಸಪ್ಲಿಮೆಂಟ್ ಬಗ್ಗೆ ಮಾತಾಡ್ತಾ ಇದ್ರಿ. ಜಿಮ್ಮಿಗೆ ಹೋಗೋರು ಒಂದು ಫ್ಯಾನ್ಸಿ ಬಾಟಲ್ ಇಟ್ಕೊಂಡು ಪ್ರೋಟೀನ್ ಶೇಕ್ ಕುಡಿತಾ ಜಿಮ್ಮಿಗೆ ಹೋಗೋದನ್ನ ನೋಡ್ಕೊಂಡು ಸುಮಾರಷ್ಟು ಜನ ವೇ ಪ್ರೋಟೀನ್ ಆಗಿರಬಹುದು ಅಥವಾ ಪ್ರೋಟೀನ್ ಸಪ್ಲಿಮೆಂಟ್ಸ್ನಾಗ್ಲಿ ತಗೊಳ್ತಾ ಇರ್ತಾರೆ. ಯಾರು ತಗೋಬೇಕು, ಯಾರು ತಗೋಬಾರ್ದು? ಪ್ರೋಟೀನ್ ಒಂದೇ ಅಂತಾನೆ ಅಲ್ಲ, ನೀವು ಸಪ್ಲಿಮೆಂಟ್ಸ್ ಅಂದಾಗ I want you to cover everything.
Protein is okay see supplement is again a tool which has its functions. ನೀವು ಅದನ್ನ ಯಾವ್ದಕ್ಕೆ ಯೂಸ್ ಮಾಡ್ತಾ ಇದ್ದೀರಾ, ಎಲ್ಲಿ ಯೂಸ್ ಮಾಡ್ತಾ ಇದ್ದೀರಾ ಅನ್ನೋದ್ರ ಮೇಲೆ ಅದ್ರ ಯೂಸಸ್ ತುಂಬಾ ಇದೆ.
ಹ್ಮ್
But that doesn't mean that ಅದು ಬೇಕೇ ಬೇಕು, ಅವಶ್ಯ ಬೇಕೇ ಬೇಕಿದು, this is a must ಅನ್ನೋ ಥರ ಯಾವುದೂ ಇಲ್ಲ.
ಅವಶ್ಯಕತೆ.
Protein is a must. Protein shakes are not. Protein shakes or any supplement, it's it's like ನಿಮ್ಗೆ ಅದರ ಅವಶ್ಯಕತೆ ಇತ್ತು, ನಿಮಗೆ ಹೋಲ್ ಫುಡ್ ಅಲ್ಲಿ ಅದನ್ನ ಕನ್ಸ್ಯೂಮ್ ಮಾಡೋಕ್ಕಾಗ್ತಿಲ್ಲ, ನೀವು ಎಷ್ಟೇ ಟ್ರೈ ಮಾಡಿದ್ರು ಸಹ ರಿಕ್ವೈರ್ಡ್ ಅಮೌಂಟ್ ಅಲ್ಲಿ ಅದು ನಿಮ್ಗೆ ಸಿಗ್ತಾ ಇಲ್ಲ ಅಂತಂದಾಗ supplement is a very comfortable tool.
ಸಿಗ್ತಾ ಇಲ್ಲ.
ನೀವು ಫಾರ್ ಎಕ್ಸಾಂಪಲ್ ಈಗ ಪ್ರೋಟೀನ್ ರಿಕ್ವೈರ್ಮೆಂಟ್ ಎಲ್ರಿಗೂ ಇದೆ.
ಹ್ಮ್
ಊಟದಲ್ಲೇ ಸಿಗಲ್ವಾ ಅಂದ್ರೆ ಖಂಡಿತ ಸಿಗುತ್ತೆ.
ಸಿಗತ್ತೆ, ಕರೆಕ್ಟ್.
ಬಟ್ ಊಟದಲ್ಲಿ ಎಲ್ಲಾರ ಕೈಲೂ ಮಾಡೋಕ್ಕಾಗತ್ತಾ? ಅದು ನೋಡಿ, ಏನಕ್ಕೆ ಮಾಡೋಕ್ಕಾಗಲ್ಲ ಅಂತಾನು ಹೇಳ್ತೀನಿ. ಈಗ ನಾನು ಸಹ ಮುಂಚೆ ವರ್ಕಿಂಗ್ ಪ್ರೊಫೆಷನಲ್ ಇದ್ದಿದ್ರಿಂದ I know how the time would be like. ಈಗ ಬೆಳಿಗ್ಗೆ ನೀವು ಈ ಟ್ರಾಫಿಕ್ ಅಲ್ಲಿ ಬೆಳಿಗ್ಗೆನೆ ನೀವು ಏನೋ ಮನೆಯಲ್ಲಿ ತಿಂದ್ರೆ ತಿಂದ್ರ, ಇಲ್ಲಾಂದ್ರೆ ಇಲ್ಲ ಅಂತ ಮನೆಯಿಂದ ಹೊರಟಿರ್ತೀರ. ಮಧ್ಯಾಹ್ನ ಕ್ಯಾಂಟೀನಲ್ಲಿ ಏನಿರುತ್ತೋ ಅದನ್ನ ತಿನ್ಬೇಕಾಗತ್ತೆ, ಎಲ್ಲಿ ಪ್ರತಿ ಸಲ ಕ್ಯಾರಿ ಮಾಡೋದಕ್ಕಾಗಲ್ಲ. ಆಗ ಪ್ರೋಟೀನ್ ಶೇಕ್ ಅಥವಾ any supplements that you use ಅಲ್ಲ, ಪ್ರೋಟೀನ್ ಸಪ್ಲಿಮೆಂಟ್ಸ್, ನೀವು ಅದನ್ನ ಇಟ್ಕೊಳ್ಳೋದ್ರಿಂದ ಏನಾಗುತ್ತೆ, ನಿಮಗೆ ಆಫೀಸಲ್ಲಿ ಏನು ತಿನ್ನೋದಕ್ಕೆ ಬೇರೆ ಆಪ್ಷನ್ಸ್ ಇಲ್ದಿದ್ದಾಗ ಅಟ್ಲೀಸ್ಟ್ ಒಂದು ಶೇಕ್ನ ಕುಡಿದ್ಬಿಟ್ಟು ಇನ್ ಲೈಟ್ ಆಗಿ ಏನಾದರೂ ಫ್ರೂಟ್ಸೋ ಅದು ಇದು ತಿನ್ಕೊಂತೀರಾ, ಇದು ಹೆಲ್ಪ್ ಆಗುತ್ತೆ.
ಓಕೆ ಇದು ಹೆಲ್ಪ್ ಆಗುತ್ತೆ ಅಲ್ಲಿ. ಹ್ಮ್ ಹ್ಮ್
ಈ ತರ ವಿಷಯದಲ್ಲಿ ಹೆಲ್ಪ್ ಆಗುತ್ತೆ. ಹಂಗಂದ್ಬಿಟ್ಟು ಇದನ್ನ ಎಲ್ಲರೂ ಮಾಡ್ಬೇಕು ಅಂತಲ್ಲ, ಕೆಲವ್ರಿಗೆ ಮಾಡೋದಕ್ಕಾಗಲ್ಲ. Even after trying they won't be able to do it for whatever reasons that they have.
hmm
ಆಗ ಇದು it will be a convenient thing.
Okay, ತುಂಬಾ ಜನರಲ್ಲಿ ಈ ಕನ್ಫ್ಯೂಷನ್ ಕೂಡ ಇದೆ, ವರ್ಕೌಟ್ ಮುಂಚೆ ಏನ್ ತಿನ್ಬೇಕು, ವರ್ಕೌಟ್ ಆದ್ಮೇಲೆ ಏನ್ ತಿನ್ಬೇಕು, ತಿನ್ಬೇಕಾ ಬೇಡವಾ?
ತಿನ್ಬೇಕಾ ಬೇಡವಾ ಅನ್ನೋದು it comes down to ನೀವು ಎಷ್ಟು ಕಂಫರ್ಟಬಲ್ ಆಗಿದ್ದೀರಾ ಅಂತ.
ಓಕೆ,
ಕೆಲವ್ರಿಗೆ ತಿಂದು ವರ್ಕೌಟ್ ಮಾಡೋದಕ್ಕಾಗಲ್ಲ. ಒನ್ ಅವರ್ ಗ್ಯಾಪ್ ಇಟ್ರು ಸಹ, ಅಂದ್ರೆ ತಿಂದು ಒನ್ ಅವರ್ ಆದ್ಮೇಲೂ ಸಹ ಅವ್ರಿಗೆ ಅಷ್ಟು ಕಂಫರ್ಟಬಲ್ ಅನ್ಸೋದಿಲ್ಲ. ಆಮೇಲೆ ಕೆಲವರು ತುಂಬಾ ಅರ್ಲಿ ಮಾರ್ನಿಂಗ್ ಎಕ್ಸರ್ಸೈಸ್ ಮಾಡ್ತಾರೆ. ಅರ್ಲಿ ಮಾರ್ನಿಂಗ್ ಟ್ರೈನ್ ಮಾಡೋರಿಗೆ, ಈಗ ಐದು ಗಂಟೆಗೆ ವರ್ಕೌಟ್ ಮಾಡೋರಿಗೆ ಎಷ್ಟೊತ್ತಿಗೆ ಎದ್ದು ತಿಂತಾರೆ?
ತಿಂತಾರೆ, ಕರೆಕ್ಟ್ ಕರೆಕ್ಟ್.
ಮೂರು ಗಂಟೆಗೆ ಎದ್ದು ನಾಲ್ಕು ಗಂಟೆಗೆ ತಿಂದು ಐದು ಗಂಟೆಗೆ ಹೋಗಕ್ ಆಗಲ್ಲ. ಸೊ ಆ ತರ ಇದ್ದಾಗ ನೀವು ಕಂಫರ್ಟಬಲ್ ಆಗಿ ಖಾಲಿ ಹೊಟ್ಟೆನಲ್ಲೇ ವರ್ಕೌಟ್ ಮಾಡ್ಬೋದು ಅನ್ನೋ ತರ ಇತ್ತು ಅಂತಂದ್ರೆ ಯಾವುದೇ ಇಶ್ಯೂ ಇಲ್ದಿರ you can go ahead. ಖಾಲಿ ಹೊಟ್ಟೆಲೇ ಮಾಡಿ, ಪರವಾಗಿಲ್ಲ.
ಓಕೆ
ಇಲ್ಲ ನಾನು ಸ್ವಲ್ಪ ಲೇಟ್ ಮಾರ್ನಿಂಗ್ ಮಾಡ್ತೀನಿ, ಒಂಬತ್ತು ಹತ್ತು ಗಂಟೆಗೆ ಮಾಡೋದು ಅಂತ ಅಂದಾಗ ಅವಾಗ ನಿಮ್ಗೆ ಸ್ವಲ್ಪ ಎನರ್ಜಿ ಏನಾದ್ರು ಬೇಕಾಗತ್ತೆ. ಅವಾಗ ಪ್ರೀ ವರ್ಕೌಟ್ ಅಲ್ಲಿ ಏನಾದ್ರು ಲೈಟ್ ಆಗಿ ಒಂದು ಪ್ರೋಟೀನ್ ಸರ್ವಿಂಗ್ ಇರುವಂತ ಮೀಲು, ಒಂದ್ ಸ್ವಲ್ಪ ಕಾರ್ಬೋಹೈಡ್ರೇಟ್ ಸರ್ವಿಂಗ್ ಇರುವಂಥದ್ದು, ಏನಕ್ಕೆ ಅಂದ್ರೆ ಎನರ್ಜಿಗೆ ಕನ್ಸ್ಯೂಮ್ ಮಾಡಿದ್ರೆ ವೆಲ್ ಅಂಡ್ ಗುಡ್.
ಹ್ಮ್ ಹ್ಮ್
ಆ ಒಂದ್ ಅಥವಾ ಒನ್ ಅಂಡ್ ಹಾಫ್ ಅವರ್ ನೀವೇನು ಜಿಮ್ಮಲ್ಲಿ ಸ್ಪೆಂಡ್ ಮಾಡ್ತೀರಾ, ಸಸ್ಟೈನ್ ಆಗಿ ವರ್ಕೌಟ್ ಮಾಡ್ಬೋದು, ನಿಮ್ಗೆ ಅದಕ್ಕೆ ಬೇಕಾಗಿರೋ ಎನರ್ಜಿ ಎಲ್ಲ ಸಿಗುತ್ತೆ.
ಓಕೆ.
ವರ್ಕೌಟ್ ಆದ್ಮೇಲೆ ಏನಾದ್ರು ಸ್ಪೆಸಿಫಿಕಲಿ ಏನ್ ತಿನ್ಬೇಕು ಅಂತಂದ್ರೆ, ಸ್ಪೆಸಿಫಿಕಲಿ ಅಂತ ಅಲ್ಲ, ಅಗೇನ್ ಅ ಸರ್ವಿಂಗ್ ಆಫ್ ಒಂದು ಸರ್ವಿಂಗ್ ಪ್ರೋಟೀನ್, ಒಂದು ಸರ್ವಿಂಗ್ ಕಾರ್ಬೋಹೈಡ್ರೇಟ್ಸ್, ಸ್ವಲ್ಪ ಫ್ಯಾಟ್ ಇರುವಂತ meal, any meal that you want to do, ಅದನ್ನ ಕನ್ಸ್ಯೂಮ್ ಮಾಡೋದ್ರಿಂದ ಸಾಕು. ಆಮೇಲೆ ವರ್ಕೌಟ್ ಆಗಿದ ತಕ್ಷಣ ಏನ್ ಪ್ರೋಟೀನ್ ಶೇಕ್ ಕುಡಿಬೇಕು, ಜಿಮ್ಮಲ್ಲೇ ಕುತ್ಕೊಂಡು ಲಾಸ್ಟ್ ಸೆಟ್ ಮುಗಿಸಿ ಇನ್ನೇನ್ ಲಾಕರ್ ರೂಮ್ಗೆ ಹೋಗ್ತಾ ಇದ್ದಂಗೆನೆ ಕುಡ್ಬಿಡ್ಬೇಕು ಆ ಥರ ಎಲ್ಲ ಏನೂ ಇಲ್ಲ. ನೀವು ಆರಾಮಾಗಿ ವಾಪಸ್ ಮನೆಗೆ ಬಂದು ಪ್ರಾಪರ್ ಆಗಿ ಒಂದು ಮೀಲ್ನ ತಿನ್ಕೋಬಹುದು.
ಮತ್ತೆ ನಾವ್ ಏನ್ ತಿನ್ಬೇಕು ಅನ್ನೋದು ನಾವ್ ಎಷ್ಟು ವರ್ಕೌಟ್ ಮಾಡ್ತೀವಿ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಎಸ್, ಎಷ್ಟು ವರ್ಕೌಟ್ ಮಾಡ್ತೀವಿ ಅನ್ನೋದಕ್ಕಿಂತ ನಿಮ್ಮ ರಿಕ್ವೈರ್ಮೆಂಟ್ ಏನಿದೆ, ನೀವು ಎಷ್ಟು ಆಕ್ಟಿವ್ ಇದ್ದೀರಾ ಥ್ರೂ ಔಟ್ the day, ನಿಮ್ಮ ಬಾಡಿ ವೇಟ್ ಏನು, ನಿಮ್ಮ ಮಸಲ್ ಮಾಸ್ ಏನು, ನಿಮ್ಮ ಎಕ್ಸ್ಪೀರಿಯನ್ಸ್ ಏನು, ನಿಮ್ಮ ಟ್ರೈನಿಂಗ್ ಹೇಗಿದೆ.
ಆ
ಈಗ ಟ್ರೈನಿಂಗ್ ಅಂದಾಕ್ಷಣ ಟ್ರೈನಿಂಗ್ ಎಲ್ಲ ಎಷ್ಟೊಂದು ವಿಧ ಇದೆ, ನೀವು ಯಾವ ತರ ಟ್ರೈನ್ ಮಾಡ್ತಾ ಇದ್ದೀರಾ ಅಂತ, ಎಷ್ಟು ಎಕ್ಸರ್ಟ್ ಮಾಡ್ತಾ ಇದೀವ ಮಾಡ್ತಿದ್ದೀರಾ ನಿಮ್ಮನ್ನ ನೀವು ಅಂತ ಇರುತ್ತೆ. ಆ ಬೇಸ್ ಮೇಲೆ ನಿಮ್ಗೆ ರಿಕ್ವೈರ್ಡ್ ಫುಡ್ನ ತಿನ್ಬೇಕಾಗತ್ತೆ.
ಮತ್ತೆ ಯಾವ ವ್ಯಕ್ತಿಗೆ ಯಾವ ತರ ಟ್ರೈನಿಂಗ್ ಬೇಕು ಅನ್ನೋದು ಆ ವ್ಯಕ್ತಿಗೆ ಏನ್ ಬೇಕು ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಎಸ್, ಜಿಮ್ಗೆ ಬರೋದಕ್ಕೆ ತುಂಬಾ ಕಾರಣ ಇದೆ. ಕೆಲವ್ರಿಗೆ ಬರೀ ವೆಯ್ಟ್ ಲಾಸ್ ಮಾಡಕ್ಕೆ ಅಂತ ಬರ್ತಾರೆ, ಕೆಲವರು ಬಾಡಿ ವೇಟ್ ಕರೆಕ್ಟ್ ಇರ್ತದೆ ಬಟ್ ತುಂಬಾ ಫ್ಯಾಟ್ ಇರ್ತಾರೆ. ನೀವು ಅದು ನಮ್ಮಲ್ಲಿ ತುಂಬಾ ಜಾಸ್ತಿ ಜನ ಇದ್ದಾರೆ, ಸ್ಕಿನಿ ಫ್ಯಾಟ್ ಅಂತಾರೆ, ನೋಡೋದಕ್ಕೆ ಸಣ್ಣ ಇರ್ತಾರೆ ಬಟ್ ಮಸಲ್ಸ್ ಇರಲ್ಲ, ತುಂಬಾ ಫ್ಯಾಟ್ ಇರುತ್ತೆ.
Thin outside, fat inside.
S, ಕೆಲವರು ಮಸಲ್ ಬಿಲ್ಡ್ ಮಾಡೋದಕ್ಕೆ ಅಂತ ಬರ್ತಾರೆ, ಕೆಲವರು ಏನೂ ಇಲ್ಲ ಸುಮ್ಮನೆ ಫಿಟ್ ಆಗಿರ್ಬೇಕು ಅಂತ ಬರ್ತಾರೆ. ಸೊ ಒಬ್ಬೊಬ್ರು ಬರೋ ಕಾರಣನೇ ಒಂದೊಂದು ಇರ್ಬೇಕಾದ್ರೆ ಅದ್ರ ತಕ್ಕಂಗೆ ನಿಮ್ ಫುಡ್ ಪ್ರಿಫರೆನ್ಸಸ್, ನೀವು ಯಾವ ತರ ಟ್ರೈನ್ ಮಾಡ್ತೀರಾ, ನೀವ್ ನಿಮ್ ಟ್ರೈನಿಂಗ್ ಅಲ್ಲಿ ಏನೇನ್ ಇರ್ಬೇಕು, ಪ್ರತಿಯೊಂದು ಸಹ ಚೇಂಜ್ ಆಗ್ತಾ ಹೋಗುತ್ತೆ.
ವರ್ಕೌಟ್ ಮುಂಚೆ, ವರ್ಕೌಟ್ ಆದ್ಮೇಲೆ ಏನ್ ತಿನ್ಬೇಕು ಅಂತ ನೀವು ಹೇಳಿದ್ರಿ. ಹಾಗೆ ವರ್ಕೌಟ್ ಮುಂಚೆ ಮಾಡುವಂತ ತಪ್ಪುಗಳೇನು ಅಂದ್ರೆ, ಕಾಮನ್ ಆಗಿ ನೀವು ಈ ಒಂದು ಇಂಡಸ್ಟ್ರಿಯಲ್ಲಿ ಇರೋದ್ರಿಂದ, ಮತ್ತೆ ವರ್ಕೌಟ್ ನಂತರ ಮಾಡ್ತಿರುವಂತ ತಪ್ಪೇನು?
ಹ್ಮ್ ವರ್ಕೌಟ್ ಮುಂಚೆ ಫಸ್ಟ್ ತಪ್ಪೇನು ಅಂತ ಅಂದ್ರೆ ಹೈಡ್ರೇಷನ್ ಸರಿಗಿಲ್ದಿರೋದು ಫಸ್ಟ್ ತಪ್ಪದು. ನೀವು ಯಾವ ಜಿಮ್ಗೆ ಹೋಗೋಕ್ ಮುಂಚೆ ತಿಂತಿರೋ ಇಲ್ವೋ, ನೀರ್ನ ಕರೆಕ್ಟಾಗಿ ಕುಡ್ದಿರಿ, ಹೈಡ್ರೇಷನ್ ಚೆನ್ನಾಗಿರ್ಲಿ.
ಹ್ಮ್
ಎಷ್ಟೊಂದು ನಾನು ನೋಡ್ದಂಗೆ ತುಂಬಾ ಇಂಜುರೀಸ್ ಆಗಿರೋದೇ ಹೈಡ್ರೇಷನ್ ಕಮ್ಮಿ ಇದ್ದಾಗ ತುಂಬಾ ಇಂಜುರೀಸ್ ಆಗುತ್ತೆ.
ಓಕೆ
ಎರಡನೇದು, ವರ್ಕೌಟ್ ಸ್ಟಾರ್ಟ್ ಮಾಡೋದಕ್ಕೆ ಮುಂಚೆ ವಾರ್ಮ್ ಅಪ್ ಕರಿಯ ಕರೆಕ್ಟಾಗಿ ಮಾಡದೇ ಇರೋದು. ವಾರ್ಮ್ ಅಪ್ ಅಂದಾಕ್ಷಣಕ್ಕೆ ಒಂದ್ ಎರಡು ನಿಮಿಷ ಟ್ರೆಡ್ಮಿಲ್ ಮೇಲೆ ನಡೆದ್ಬಿಟ್ಟು ಒಂದ್ ಸ್ವಲ್ಪ ಸ್ಟ್ರೆಚಸ್ ಹಿಂಗೆ ಹಿಂಗೆ ಕೈ ಆಡಿಸಿ ಮಾಡೋದಲ್ಲ. ವಾರ್ಮ್ ಅಪ್ ಅಂತಂದ್ರೆ ನೀವು ಯಾವ ಅಂದ್ರೆ ಯಾವ ಎಕ್ಸಸೈಸ್ನ ಮಾಡಕ್ ಹೋಗ್ತಿದ್ದೀರಾ ಆ ಎಕ್ಸಸೈಸ್ ಅಲ್ಲೇ ಸ್ಲೋಲಿ ಗ್ರಾಜುಯಲಿ ಬಿಲ್ಡ್ ಮಾಡ್ಕೊಂಡು ವಾರ್ಮ್ ಅಪ್ ಮಾಡ್ಕೊಂಡು ಆಮೇಲೆ ನಿಮ್ಮ ವರ್ಕಿಂಗ್ ಸೆಟ್ಗೆ ಹೋಗ್ಬೇಕು. ಹಾಗೆ ಮಾಡೋದ್ರಿಂದ ಇಂಜುರಿ ಇಂಜುರೀಸ್ನ ಆದಷ್ಟು ಅವಾಯ್ಡ್ ಮಾಡ್ಬೋದು. ಎರಡನೇದೇನು ಅಂತ ಅಂದ್ರೆ ಜಿಮ್ಗೆ ಹೋಗ್ಬೇಕಾದ್ರೆ ಒಂದು ಪ್ಲಾನ್ ಅಲ್ಲಿ ಹೋಗ್ಬೇಕು. ನಾನು ಇವತ್ತು ಏನ್ ಮಾಡ್ತೀನಿ ಏನ್ ಮಾಡಲ್ಲ, ಒಂದು ಒಂದು ಸೆಟ್ ಆಫ್ ಪ್ರೋಗ್ರಾಮ್ ಒಂದು ರೆಡಿ ಇರಬೇಕು, ಇಂಥದನ್ನ ಮಾಡ್ತೀನಿ ಅಂತ. ಎಷ್ಟೊಂದ್ ಜನ ಏನ್ ಮಾಡ್ತಾರೆ, ಜಿಮ್ಗೆ ಹೋದ್ಮೇಲೆ ನಾನು ನೋಡೋಣ ಏನ್ ಮಾಡ್ತೀನಿ ಅಂತ.
ಹ್ಮ್ ಹ್ಮ್ ಹ್ಮ್
ನೀವು ಹೋಗ್ ನೋಡೋಣ ಹೋಗಿ ಏನ್ ಮಾಡ್ತೀನಿ ಅಂತ ಅಂದ್ರೆ ನೀವೇನು ಮಾಡಲ್ಲ.
<laughs>
ಯಾಕೆಂದ್ರೆ ಎಷ್ಟೊಂದ್ಸಲ ಅಲ್ಲಿ ಹೋಗ್ತಾ ಇದ್ದಂಗೆ ಮೂಡ್ ಚೇಂಜ್ ಆಗುತ್ತೆ. ನಿಮ್ಗೆ ಒಂದು ಸೆಟ್ ಆಫ್ ಇನ್ಸ್ಟ್ರಕ್ಷನ್ಸ್ ಇಲ್ಲ ಅಂತಂದ್ರೆ ನಾವು ಮಾಡೋ ಕೆಲಸನೇ ಬೇರೆ ಇರುತ್ತೆ. ಸೆಟ್ ಆಫ್ ಇನ್ಸ್ಟ್ರಕ್ಷನ್ ಇದ್ದಾಗ ನೀನ್ ಬೇಕೋ ಬೇಡವೋ ಅದು ಮಾಡ್ಲೇಬೇಕು, ಮಾಡೇ ಮಾಡ್ತೀವಿ.
ಮಾಡ್ಲಿ ಹ್ಮ್ ಹ್ಮ್ ಹ್ಮ್
ಇದು ಇದು ನಾನು ನೋಡ್ದಂಗೆ ಮೇಜರ್ ಮಿಸ್ಟೇಕ್ಸ್ ಇದೇನೆ ಜಿಮ್ಗೆ ಹೋಗ್ಬೇಕಾದ್ರೆ ಮಾಡೋದು.
ವರ್ಕೌಟ್ ನಂತರ ಮಾಡೋ ಮಿಸ್ಟೇಕ್ಸ್.
ವರ್ಕೌಟ್ ಆಯ್ತಲ್ಲ ಏನ್ ಬೇಕಾದ್ರೂ ತಿಂದ್ಬಿಡ್ತೀನಿ, ಹೋಗ್ತಾ ಪಾನಿಪುರಿ ತಿನ್ಕೊಂಡು ಹೋಗ್ತೀನಿ ಅಲ್ಲಿ ಆಗಿದೆಯಲ್ಲ ಅಂತ.
ಹ್ಮ್
ಜಿಮ್ಗೆ ಹೋಗ್ತಿದ್ದೀನಿ ಅಂತ ಅಂದ್ರೆ ಅದರ ಅರ್ಥ ನನಗೆ ಹೇಗ್ ಬೇಕೋ ಆಗಿರ್ಬೋದು ಅಂತ ಅಲ್ಲ.
ಹ್ಮ್
ಒನ್ ಅವರ್ ನೀವು ಜಿಮ್ಮಲ್ಲಿ ಇರ್ತೀರಾ, ಇಪ್ಪತ್ಮೂರು ಗಂಟೆ ನೀವು ಹೊರಗಡೆ ಕಳೆದಿರ್ತೀರಾ, ನಿದ್ದೆ ಇದರಲ್ಲಿ ಏನ್ ತಿಂತೀರಾ ಹೊರಗಡೆ ಎಲ್ಲಾನು ಸಹ ಕನ್ಸಿಡರ್ ಮಾಡ್ಕೋಬೇಕಾಗತ್ತೆ. ಸೊ ವರ್ಕೌಟ್ ಒಂದ ಆಗಿದೆ ಅಂದಾಕ್ಷಣಕ್ಕೆ ನಿಮ್ಗೆ ಹೇಗ್ ಬೇಕೋ ಆಗಿರೋದಕ್ಕಾಗಲ್ಲ. ಸೆವೆನ್ ಟು ಏಟ್ ಅವರ್ಸ್ ನಿದ್ದೆ ಚೆನ್ನಾಗಿ ಮಾಡಲೇಬೇಕು. Not just because you are working out, because you want to be a regular normal human being. ಆಮೇಲೆ ಊಟನೂ ಅಷ್ಟೇ, ಊಟನ ಫ್ಯೂಯಲ್ ಆಗಿ ಯೂಸ್ ಮಾಡಿ. ನಾನು ವರ್ಕೌಟ್ ಮಾಡಿದ್ದಕ್ಕೆ ಇದು ರಿವಾರ್ಡ್ ಅಂತ ಯೂಸ್ ಮಾಡಬೇಡಿ.
<laughs> Very very true.
Food is not a reward for what you done.
ತುಂಬಾ ಜನ ನಾನು ನೋಡಿದೀನಿ ಇದನ್ನ, ನಮ್ಮ ಫ್ರೆಂಡ್ಸ್ ಗ್ರೂಪ್ ನಲ್ಲೂ ಅಷ್ಟೇ, ಗ್ರೂಪ್ ಫ್ರೆಂಡ್ಸ್ ಎಲ್ಲ ಒಟ್ಟಿಗೆ ಹೋಗೋದು ವರ್ಕೌಟ್ಗೆ. ಮಗ ಇವತ್ತು ಫುಲ್ ವರ್ಕೌಟ್ ಮಾಡ್ಬಿಟ್ಟಿದೀವಿ ನೋಡಿ, ಹೋಗ್ತಾ ಬೆಣ್ಣೆ ಮಸಾಲೆ ತಿನ್ಕೊಂಡು ಹೋಗ್ಬಿಡೋಣ ಅಂತ.
ಈ ರನ್ ಕ್ಲಬ್ಸ್ ಅಲ್ಲಿ ತುಂಬಾ ಇದೆ ಈ ತರ.
ರೈಟ್. ಇಂಜುರೀಸ್ ಬಗ್ಗೆ ನೀವು ಮಾತಾಡ್ತಾ ಇದ್ರಿ. ಈ ಯೂಟ್ಯೂಬ್ ಅಲ್ಲಿ ಅಥವಾ ಇನ್ಸ್ಟಾ ಅಲ್ಲಿ ಆಲ್ the social media ನೋಡ್ತಾ ಇರ್ತೀವಿ, ಜಿಮ್ ಮಾಡ್ತಿರ್ತಾರೆ, ಹಾಗೆ ಕುಸಿದು ಬಿದ್ದ್ಬಿಡ್ತಾರೆ. ಒಂಥರ ಮಾಡೋರ್ಗೂ ಹೆದರಿಕೆ, ಮಾಡದೇ ಇರೋರ್ಗೂ ಆ ವಿಡಿಯೋಸ್ಗಳನ್ನ ನೋಡಿದಾಗ ಹೆದರಿಕೆ ಆಗತ್ತೆ. ಫಿಟ್ ಆಗಿದ್ರೆ ಆರೋಗ್ಯ ಚೆನ್ನಾಗಿರ್ಬೇಕಲ್ಲ, ಮತ್ತೆ ಯಾಕೆ ಕುಸಿದ್ ಬೀಳ್ತಾರೆ, ಮತ್ತೆ ಯಾಕೆ ಅಷ್ಟೊಂದು ಹಾರ್ಟ್ ಅಟ್ಯಾಕ್ಸ್ ಆಗತ್ತೆ?
It's a very good question actually. Recent ಪಾಸ್ಟಲ್ಲಂತೂ ತುಂಬಾ ಆ ಥರ ಕೇಸಸ್ ನೋಡಿದೀವಿ. ಅಂಡ್ ಆ ಥರ ಬಂದಾಗೆಲ್ಲ ಅದು ತುಂಬಾ ವೈರಲ್ ಆಗಿ ಇದರಿಂದಾನೇ ಆಗ್ತಾ ಇದೆ ಅಂತ ಅನ್ಕೊಂತೀವಿ.
ಹ್ಮ್ ಹ್ಮ್ ಹ್ಮ್
ಬಟ್ ಅದರಿಂದ ಬೇರೆ ಕಾರಣ ಇರುತ್ತೆ. ಒಂದು ಅನ್ಡಯಾಗ್ನೋಸ್ಡ್ ಪ್ರೀ ಎಕ್ಸಿಸ್ಟಿಂಗ್ ಇಶ್ಯೂಸ್, ಇನ್ನೊಂದು ಅವ್ರಿಗೆ ಆಲ್ರೆಡಿ ಏನಾದ್ರು ಜೆನೆಟಿಕಲ್ ಇಶ್ಯೂಸ್ ಇತ್ತು ಅಂತ ಅಂದ್ರೆ that will show.
Okay,
Gym ಒಂದು ಒಂದು ಪ್ಲೇಸ್ ಅಷ್ಟೇ ಅದಾಗೋದಕ್ಕೆ, it's not a causation. Gym ಇಂದ ಅದಾಗಲ್ಲ, ಜಿಮ್ಮಲ್ಲಿ ಅದು ಆಗಿರುತ್ತೆ.
ಆಗ್ತಾ ಇದೆ.
ಏನಕ್ಕೆ ಜಿಮ್ಮಲ್ಲಿ ಆಗಿರುತ್ತೆ ಬೇರೆ ಕಡೆ ಆಗಲ್ಲ ಅಂತಂದ್ರೆ, most of the medical emergencies happen during an activity, any sort of physical activity. ಹಾಗಾಗಿನೇ ನೀವು ಫೀಲ್ಡ್ಗಳಲ್ಲಿ, ಅಂದ್ರೆ ಯಾವುದೇ ಒಂದು ಕ್ರಿಕೆಟ್ ಫೀಲ್ಡ್ ಅಥವಾ ಸ್ಪೋರ್ಟ್ಸ್ ಫೀಲ್ಡ್ಗಳಲ್ಲಿ deaths ಆಗೋದು ನೋಡಿದ್ದೀರಾ.
Correct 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 Stage ಮೇಲೆ ಸ್ಟೇಜ್ ಮೇಲೂ ಕೂಡ ಡಾನ್ಸ್ ಮಾಡ್ಬೇಕಾದ್ರೆ
It's not because yes ಡ್ಯಾನ್ಸ್ ಮಾಡ್ಬೇಕಾದ್ರೆ it is not because dance causes heart attack or it's not because any sports causes heart attack.
hmm causes.
It is because that is where that person was exerting himself physically. ಆ ಸಿಚುವೇಶನ್ಸ್ ಅಲ್ಲಿ your body will give up because it already has some condition, ಅಲ್ಲಿ ಗಿವ್ ಅಪ್ ಆಗುತ್ತೆ. ಅದೇ ತರನೇ ಜಿಮ್ ಅಲ್ಲಿ ನಿಮ್ಗೆ ಆಲ್ರೆಡಿ ಇಶ್ಯೂಸ್ ಇರೋದ್ರಿಂದ ಅದೆಲ್ಲೋ ಒಂದ್ ಕಡೆ ತೋರಿಸ್ಬೇಕು, ಎಲ್ಲೋ ಒಂದ್ ಕಡೆ it should give up. ನೀವು ಫಿಸಿಕಲ್ ಆಕ್ಟಿವಿಟಿ ಇಲ್ಲಿರೋದ್ರಿಂದ ಅಲ್ಲಾಗ್ತಿರತ್ತೆ. ಬಸ್ ಓಡಿಸ್ಬೇಕಾದ್ರೂ ಸಹ ಎಷ್ಟೊಂದು ಜನ ಡ್ರೈವರ್ಸ್ ಸುಮಾರು ನೋಡಿದೀವಿ.
ಹೌದು, drivers. Correct correct correct.
ಬೆಂಗಳೂರಲ್ಲೇ ಬಿ ಎಂ ಟಿ ಸಿನಲ್ಲೇ ಸುಮಾರು ನೋಡಿದೀವಿ ಹಾರ್ಟ್ ಅಟ್ಯಾಕ್ ಆಗ.
ಹ್ಮ್
ಅದು ಡ್ರೈವಿಂಗ್ ಇಂದ ಆಗುತ್ತೆ ಅಂತ ಅಲ್ಲ, ಅದು ಡ್ರೈ ಅವ್ರು ಮಾಡ್ಬೇಕಾದ್ರೆ ಆ ಸ್ಟ್ರೆಸ್, ಆ ಫಿಸಿಕಲ್ ಆಕ್ಟಿವಿಟಿ ಇರೋ ಕಡೆ ಅಲ್ಲ, ಅದೊಂದ್ ಕಡೆ ತೋರಿಸ್ಬೇಕು, ಆ ಕಡೆ ತೋರಿಸಿದೆ ಅಷ್ಟೇ. ಅದನ್ನ ಜಿಮ್ಗೆನೆ ಹೋಲಿಸಿ ಜಿಮ್ಮಿಂದಾನೇ ಆಗ್ತಾ ಇದೆ ಅನ್ನೋದು ಸುಳ್ಳು. ಇನ್ಫ್ಯಾಕ್ಟ್ ಬೇರೆ ಯಾವುದೇ ಸ್ಪೋರ್ಟ್ಸ್ಗೆ ಕಂಪೇರ್ ಮಾಡಿದ್ರೆ ನೀವು weight lifting has the least amount of injuries. ಅದನ್ನ ಹಂಗ ಅನ್ಕೊಂಡು ಭಯ ಬೀಳೋ ಅವಶ್ಯಕತೆ ಇಲ್ಲ. ಸೊ ಜಿಮ್ಮಿಂದ ಆಗೋದಿಲ್ಲ.
ಓಕೆ.
ಏನ್ ಅರ್ಥ ಮಾಡ್ಕೊಳ್ಳೋಲ್ಲ ಅಂದ್ರೆ, ಫಿಟ್ ಇದ್ದು ನಲ್ವತ್ತು ವರ್ಷಕ್ಕೆ ಸತ್ರು, ನಲ್ವತ್ತೈದು ವರ್ಷಕ್ಕೆ ಸತ್ರು ಅಂತಾರೆ ಅಂದ್ರೆ, ಹಂಗಾರೆ ಫಿಟ್ ಇಲ್ಲ ಅಂದ್ರೆ ಎಷ್ಟು ಬೇಗ ಇನ್ನೆಷ್ಟು ಬೇಗ ಸಾಯ್ತಿದ್ರು, ಆ ಥರನೂ ಯೋಚನೆ ಮಾಡ್ಬೇಕಲ್ಲ, ಅದನ್ನು ಯೋಚನೆ ಮಾಡ್ಬೇಕಲ್ಲ.
ಹ್ಮ್ ಹ್ಮ್
And like I said, fitness is more than just lifting weights. ನೀವು ನಾ ಮೊದಲೇ ಹೇಳ್ದಂಗೆ how you perform as a human, how healthy you are and how good you feel about yourself, ಇದೆಲ್ಲಾನು ಸಹ ಕನ್ಸಿಡರ್ ಮಾಡಿ ಫಿಟ್ ಫಿಟ್ನೆಸ್ ಅಂತ ಅನ್ನೋದು. ಸೊ ನಾನು ಕೆಲಸ ಎಲ್ಲ ಚೆನ್ನಾಗಿ ಮಾಡ್ತೀನಿ, ಆಮೇಲೆ ನಾನು ನೋಡೋದಕ್ಕೆ ಚೆನ್ನಾಗಿದ್ದೀನಿ, ಬಟ್ ಇಂಟರ್ನಲ್ಲಿ ನಂಗೆ ಏನೋ ಇಶ್ಯೂ ಇದೆ ಅಂತಂದ್ರೆ ಅದನ್ನು ಯಾವ ಕ್ಯಾಟಗರಿಗೆ ಹಾಕ್ತೀರಾ?
ಹ್ಮ್ ಹ್ಮ್
ನಾನು I am trying my best but still I have some issues ಅಂತಂದಾಗ ಯಾವ ಕ್ಯಾಟಗರಿಗೆ ಹಾಕ್ತೀರಾ? ಸೊ ಆ ಥರ ಆಗುತ್ತೆ ಅದು. It is not because of the gym, it is never because of the gym, it is because of all these other issues which happened inside the gym.
Okay. ಮತ್ತೆ ಇನ್ನೊಂದು ಏನು ಅಂತಂದ್ರೆ, ಸುಮಾರಷ್ಟು ಜನ ಫಿಟ್ ಆಗಿರೋರು ಸಾಯ್ತಾರೆ, ನಾವು ಫಿಟ್ ಆಗಿಲ್ದೇನು ಆರಾಮಾಗಿದ್ದೀವಿ, ನಾವು ಹೀಗೆ ಇರ್ತೀವಿ ಅನ್ನೋ ಒಂದು ವರ್ಗ ಕೂಡ ಇದೆ.
ನನ್ನ ಪ್ರಕಾರ ಯಾವುದೇ ಒಬ್ಬ ಮನುಷ್ಯ he should not be dependent on anyone. ಮೂವತ್ತು ವರ್ಷದವರೆಗೂ ಯಾರು ಡಿಪೆಂಡೆಂಟ್ ಇರಲ್ಲ. ಮೂವತ್ತು ಮೂವತ್ತೈದು ವರ್ಷದವರೆಗೂ ಎಲ್ಲ ಚೆನ್ನಾಗಿ ಎಲ್ಲ ಚೆನ್ನಾಗಿ ಅನ್ಸುತ್ತೆ. ಮೂವತ್ತೈದು ನಲ್ವತ್ತು ವರ್ಷ ಆಗ್ತಿದ್ದಂಗೆ ಸ್ಟಾರ್ಟ್ ಆಗುತ್ತೆ. ಪ್ರತಿಯೊಬ್ರು ಸಹ ಅವ್ರ ಮಕ್ಕಳಿಗೆ ಅಂತ ಮಾಡ್ತಾರೆ, ಪ್ರತಿಯೊಂದು ವಿಷಯದಲ್ಲೂ ಅವ್ರ ಮಕ್ಳಿಗೆ ಮಾಡ್ತಿರ್ತಾರೆ.
ಹ್ಮ್ ಹ್ಮ್
ನೀವು ಫಿಟ್ ಆಗಿ ಫಿಟ್ ಇಲ್ದಿದ್ದಾಗ್ಲೂ ಸಹ ಆ ಸ್ಟ್ರೆಸ್ನ ನೀವು ನಿಮ್ಮ ಮಕ್ಕಳ ಮೇಲೆ ಹಾಕ್ತಿರ್ತೀರ. ಇಷ್ಟೆಲ್ಲ ಮಾಡಿರ್ತೀರಾ ಅವ್ರಿಗೆ, ಅದರೆಲ್ಲದರ ಜೊತೆಗೆ ನಿಮ್ಮ ಲ್ಯಾಕ್ ಆಫ್ ಅವೇರ್ನೆಸ್ನ, ನಿಮ್ಮ ಲ್ಯಾಕ್ ಆಫ್ ಬೀಯಿಂಗ್ ಫಿಟ್ನ ನಿಮ್ಮ ಮಕ್ಕಳ ಮೇಲೆ ಹೇರ್ತಾ ಇರ್ತೀರಾ. Because you will now be dependent on them for all of things.
ಆಸ್ಪತ್ರೆ ಕರ್ಕೊಂಡು ಹೋಗೋದ್ರಿಂದ ಹಿಡಿದು ಬರೋದ್ರಿಂದ ಹಿಡಿದು ಪ್ರತಿಯೊಂದು ಅವ್ರ ಮೇಲೆ ಆಗ್ತಿರ್ತೀರ.
ಹ್ಮ್ ಹ್ಮ್
ಅದು ಅವ್ರ ಮೇಲೆ ಯಾವ ಥರ ಮೆಂಟಲಿ ಸ್ಟ್ರೆಸ್ ಆಗ್ತಿರತ್ತೆ, ಅದನ್ನ as a parents you should also understand, because when you doing so much for your kids, also try to be so independent that you don't need them for anything.
So true, so true.
ಅದನ್ನ ಪ್ರತಿಯೊಬ್ಬರು ಆಕ್ಚುಲಿ ಅರ್ಥ ಮಾಡ್ಕೋಬೇಕು. ಇದೊಂದು ಥಾಟ್ ಇದೆ ನನಗೆ ಗೊತ್ತಿರೋ ಹಾಗೆ. ಎಲ್ಲರೂ ಏನ್ ಅನ್ಕೊಂತಾರೆ, ಮಕ್ಕಳು ವಯಸ್ಸಾಗ್ತಿದ್ದಂಗೆ, ವಯಸ್ಸು ಅಂತಂದ್ರೆ ಎಪ್ಪತ್ತು ಎಂಬತ್ತು ವರ್ಷ ಅಲ್ಲ, ನಲ್ವತ್ತೈದು ಐವತ್ತು ವರ್ಷ ಆಗ್ತಿದ್ದಂಗೆ ನನ್ನ ಮಗ ನೋಡ್ಕೊಂತಾನೆ, ನಾನು ಯಾಕೆ ನೋಡ್ಕೋಬೇಕು ಯಾಕೆ ನೋಡ್ಕೋಬೇಕು ಅಂದ್ರೆ it's not in a bad way, but ನಿಮ್ಮ ದೇಹಕ್ಕೆ ನಿಮಗ್ ನೀವು ಮಾಡ್ಕೊಂಡಿರೋ ಹಾನಿಯಿಂದ ನೀವ್ ಯಾಕೆ ಇನ್ನೊಬ್ಬರ ಮೇಲೆ ಡಿಪೆಂಡ್ ಆಗಬೇಕು?
ಹಾ ಹಾ ಹಾ
ಅದು ಮಗನೇ ಆಗ್ಲಿ ಮಗಳೇ ಆಗ್ಲಿ ಯಾರಾದ್ರೂ ಆಗಿರ್ಲಿ, ಯಾಕೆ ಮಾಡ್ಕೋಬೇಕು? ಸೊ ಇದನ್ನ ಕನ್ಸಿಡರ್ ಮಾಡಿದ್ರೆ ಸಾಕು, your thought process will change. ಯಾರು ಫಿಟ್ ಇರಲ್ಲ, ಯಾರು what ever health issues ಇಂದ ಹೋಗ್ತಿರ್ತಾರೆ ಫಾರ್ಟಿ ಫೈವ್ ಇಯರ್ಸ್ ಆದ್ಮೇಲೆ, ನೀವು ಅವ್ರನ್ನ ಒಂದ್ಸಲ ಕೇಳಿ, what is one thing that you want to change in your life ಅಂತ.
hmm ಹ್ಮ್
They again say the same thing, ನಾ ಅವಾಗಿಂದ ಕರೆಕ್ಟಾಗಿ ಮಾಡ್ಕೊಂಬಂದ್ರೆ ನಮ್ಗೆ ಇವತ್ತು ಈ ಪರಿಸ್ಥಿತಿ ಬರ್ತಿರ್ಲಿಲ್ಲ.
ಈ ಪ್ರಾಬ್ಲಮ್ ಬರ್ತಾ ಇರ್ಲಿಲ್ಲ ಅಂತ. It's never too late to start anything, right?
Yeah, never too late.
ಮಕ್ಕಳಿಗೆ ದುಡ್ಡು, ಕಾಸು, ಆಸ್ತಿ, ವಿದ್ಯೆ ಎಲ್ಲ ಕೊಡ್ತೀವಿ, ಒಂಚೂರು ನೆಮ್ಮದಿನೂ ಕೊಟ್ಬಿಟ್ರೆ ನಮ್ಮ ಆರೋಗ್ಯ, ನಾವು ಆರೋಗ್ಯವಾಗಿರೋದ್ರಿಂದ ಅವ್ರಿಗೆ ನೆಮ್ಮದಿ ಸಿಗುತ್ತೆ ಅಂದ್ರೆ why not?
ಹೌದು, ಅಷ್ಟೇ ಅಲ್ಲ, ಜೊತೆಗೆ ಅವ್ರನ್ನ ನೀವು ಇನ್ಸ್ಪೈರ್ ಮಾಡ್ತಿರ್ತೀರಾ to make them be better.
Very true,
ಈಗ ನಾನು ಜಿಮ್ ಸ್ಟಾರ್ಟ್ ಮಾಡೋದಕ್ಕೂ ಮೇನ್ ಕಾರಣ ನಮ್ಮ ನನ್ನ ನಮ್ಮಪ್ಪ ಮತ್ತೆ ನಮ್ಮ ಮಾವ. ಯಾಕೆಂದ್ರೆ ಅವ್ರು ಅಷ್ಟು ಫಿಟ್ ಆಗಿದ್ರು, ಅದನ್ನ ನೋಡ್ಕೊಂಡು ಅದರಿಂದ ಮೋಟಿವೇಟ್ ಆಗಿ ಅವ್ರ ಮನೆಯಲ್ಲೂ ಎಕ್ಸಸೈಸ್ ಅವ್ರು ಮಾಡೋದನ್ನ ನೋಡ್ಕೊಂಡು ಎತ್ತಕ್ಕಾಗ್ದಿರೋ ಆ ಡಂಬಲ್ನ ಎಳ್ಕೊಂಡು ಪಳ್ಕೊಂಡು ಹಿಂಗೋ ಒಂದು ಮಾಡಿದ್ದಕ್ಕೆ ಅಲ್ಲಿ ಅಲ್ಲಿಂದ ನಮಗೆ ಮೋಟಿವೇಶನ್ ಬಂತು. ಸೊ ಮನೆಯಲ್ಲಿ ಫಸ್ಟ್ ನೀವು ಫಿಟ್ ಆಗಿದ್ರೆ you'll also be inspiring your kids to be the same.
very true. ಹೇಳೋದ್ ಮಾಡಲ್ಲ, ನೋಡೋದ್ ಮಾಡ್ತಾರೆ ಅನ್ನೋದಕ್ಕೆ ಇದು ಒಂದು ಉದಾಹರಣೆ ಅನ್ಸುತ್ತೆ.
Exactly.
ಸಣ್ಣ ವಯಸ್ಸಿನ ಬಗ್ಗೆ ಮಾತಾಡಿದ್ದಕ್ಕೆ ಈ ಪ್ರಶ್ನೆಯನ್ನು ಕೇಳ್ತಾ ಇದ್ದೀನಿ. ಕರಿಯರ್ ಸ್ವಿಚ್ ಮಾಡಿದ್ರಿ ನೀವು ನೀವು ಸಾಫ್ಟ್ವೇರ್ ಅಲ್ಲಿ, ಕೋಡಿಂಗ್ ಅಲ್ಲಿ, ಅದು ಇದು ಅಲ್ಲಿ, ಅಂಡ್ ಈಗ ಜಿಮ್ ಏನಕ್ಕೆ ಮಾಡಿದ್ರಿ?
Hmm Gym is where my heart was. ಅಂದ್ರೆ gym in the sense not specifically just gym ಅಂತ ಅಲ್ಲ, ನಂಗೆ ಎಕ್ಸಸೈಸ್ ಮಾಡೋದು ಮತ್ತು ಅದ್ರ ಬಗ್ಗೆ ತಿಳ್ಕೊಳ್ಳೋದು, ನ್ಯೂಟ್ರಿಷನ್ ಬಗ್ಗೆ ತಿಳ್ಕೊಳ್ಳೋದು, that was where my major interest was.
Gym ಅಂತ ಅಲ್ಲ. Hmm
Corporate ಅಲ್ಲಿ ಏನಕ್ಕಿದ್ದೆ ಅಂತಂದ್ರೆ ಸಂಬಳ ಬೇಕಿತ್ತಲ್ಲ, ಅವಾಗ ಇನ್ನೂ ಕಾಲೇಜ್ ಮುಗಿಸಿದ್ದು, ಸೊ ಹಾಗಾಗಿ ಕಾರ್ಪೊರೇಟ್ ಸಿಕ್ತು, ಜಾಯ್ನ್ ಆದೆ. I was doing that. ಆಮೇಲೆ ಸ್ಲೋಲಿ ನಾನು ಕೋಚಿಂಗಿಗೆ ಬಂದ್ಮೇಲೂ ಸಹ I was still in corporate only.
Hmm hmm hmm
ಕಾರ್ಪೊರೇಟಲ್ಲಿ ಕೆಲಸ ಮಾಡ್ಕೊಂಡೆ ನಾನು ಕೋಚಿಂಗು ಸಹ ಸ್ಟಾರ್ಟ್ ಮಾಡ್ತಿದ್ದೆ, ಟ್ರೈನಿಂಗು ಸಹ ಮಾಡ್ತಿದ್ದೆ. ಅಲ್ಲಿಂದ ನಿಧಾನವಾಗಿ I got to know that okay, this is actually where I want to be ಅಂತ. And it was earning well also for me.
Okay.
So yeah, I jump.
ಮತ್ತೆ ನೀವು ಸಾಫ್ಟ್ವೇರ್ ಅಲ್ಲಿ ಮತ್ತೆ ನಿಮ್ಮ ಜಿಮ್ ಅಲ್ಲಿ ಅಥವಾ ಫಿಟ್ನೆಸ್ ಅಲ್ಲಿ ಇರುವಂತ ಕಾಮನ್ ವಿಚಾರಗಳಲ್ಲಿ ಏನಾದ್ರೂ ಹೇಳ್ಬೋದಾ?
ಕಾಮನ್ ವಿಚಾರ ಅನ್ನೋದಕ್ಕಿಂತ ನನಗೆ ಕಾರ್ಪೊರೇಟ್ ತುಂಬಾ ಕಲ್ಸ್ ಕಲ್ಸಿದೆ. ನಂದೇ ಒಂದು ಕಂಪನಿ ಇದೆ, ಬಿಗ್ ಬೈ ಬೇಸಿಕ್ಸ್ ಅಂತ ಕೋಚಿಂಗಲ್ಲಿ. ಸೊ ಅದನ್ನ ನಡ್ಸೋ ರೀತಿ ಏನಿದೆ ಅದನ್ನೆಲ್ಲಾನು ಸಹ ನಾನು ಕಾರ್ಪೊರೇಟ್ ಇಂದಾನೆ ಕಲ್ತಿರೋದು. How I handle my clients, the process that I have set, all of those have come from corporate. So corporate ಕೆಲಸ is never a regret for me.
ಹೆಣ್ಮಕ್ಳು ವರ್ಕೌಟ್ ಮಾಡಬಹುದು ಅಲ್ಲ ಪ್ರಶ್ನೆ, ಮಾಡ್ಲೇಬೇಕು, ಮಾಡ್ಲೇಬೇಕು.
ಬೇಕು.
ಯಾಕೆ ಅಂತಂದ್ರೆ ಮೂವತ್ತು ಮೂವತ್ತೈದು ವರ್ಷ ಆಗ್ತಿದ್ದಂಗೆ ಬೋನ್ ಡೆನ್ಸಿಟಿ ಕಮ್ಮಿ ಆಗುತ್ತೆ, ಮಸಲ್ ಲಾಸ್ ಸ್ಟಾರ್ಟ್ ಆಗುತ್ತೆ, ಹಾರ್ಮೋನಲ್ ಇಶ್ಯೂ ಸ್ಟಾರ್ಟ್ ಆಗುತ್ತೆ. Best workout is the one that you are able to do.
Okay.
ನಿಮ್ಗೆ ಯಾವಾಗ ಅದನ್ನ ಮಾಡೋಕ್ಕಾಗತ್ತೆ ಅವಾಗ ಮಾಡಿ, that is the best workout. Evening ಅಲ್ಲಿ ಪ್ರೋಸ್ ಕಾನ್ಸ್ ಎರಡೂ ಇದೆ.
ಹ್ಮ್
ಪ್ರೋಸ್ ಏನು ಅಂತ ಅಂದ್ರೆ, ನೀವು ಈವ್ನಿಂಗ್ ಟೈಮ್ ವರ್ಕೌಟ್ ಮಾಡೋ ಅಷ್ಟರಲ್ಲಿ ನಿಮ್ ಜಾಯಿಂಟ್ಸ್ ಎಲ್ಲ ಫ್ರೀ ಆಗಿರುತ್ತೆ, ಎನರ್ಜಿ ಲೆವೆಲ್ ಚೆನ್ನಾಗಿರುತ್ತೆ. ನಾನು ಫಿಟ್ ಆಗಬೇಕು ಅಥವಾ ನಾನು ಚೇಂಜ್ ಆಗಬೇಕು ಅಥವಾ ಆ ಥರ ಆದ್ರೆ ಮೋಟಿವೇಟ್ ಆಗ್ತಾ ಇಲ್ಲ ಅಂತ ಅಂದ್ರೆ, ಒಂದ್ ನಾ ಹೇಳೋದು ಒಂದೇನೆ, ನಿಮ್ಮನ್ನ ನೀವು ಕನ್ನಡಿಲಿ ನೋಡ್ಕೊಳ್ಳಿ.
ಹ್ಮ್.
If you feel that you are good enough, good enough. If you feel that something needs to be changed, you know what to do.